ಹಾಯ್ ಪನ್ಪರಿ ಇರು ಇರು ಹಾಯ್ ಪನ್ಪರಿ. ನೀವು ಮಾಡಿದ ಇದು ಚಂದಾಗಿದೆ. ಇವರು ಮಾಡಿದಂತಿದ್ದನ್ನು ನೋಡಿ. ಚಂದನೇಷನ್ ಮಾಡುವವರು ಬೇರೆ ಅವರು.
An art God has blessed her with.
ವಾ, ನೋಡಿ ಮುಂದೆ ಔಷಧಿ ವನ ಇದೆ ಲೆಫ್ಟಿಗೆ, ಅಲ್ಲಿ ಕೂಡ ಹೋಗುವ.
ಕಾಯಿ ಅಂತ ಹೇಳ್ತೇವೆ. ಇಲ್ಲಿ ಮರದ ಕೆಳಗಿಂದ ಬೀಳ್ತದೆ ಕಾಣ್ತದೆ, ತುಂಬಾ ಉಂಟು ಇಲ್ಲಿ.
ಇದಾ?
ನಮ್ಮ ಮನೆಯಲ್ಲೆಲ್ಲ ದಾಸ್ತಾನು ಮಾಡ್ಲಿಕ್ಕೆ ಇರುದು.
ಹಾ, ಓ ಇದ್ರೊಳಗೆ. ಇರ್ ಹಾಯ್ ಪನ್ಪರಿ, ಹಾಯ್ ಇರ್ ಪನ್ಪರಿ ಪನ್ಲೆ. ಹಾಯ್ ಫ್ರೆಂಡ್ಸ್ ಪನ್ಲೆ.
Hi friends,
Welcome back to the channel.
welcome back to the channel.
ಇವತ್ತು ನಾವು ಆ್ಯಕ್ಚುಲಿ ಸ್ಟೂಡೆಂಟ್ ಜೊತೆಗೆ ಪಿಲಿಕುಲಕ್ಕೆ ಬಂದಿದ್ದೇವೆ, ಹೆರಿಟೇಜ್ ವಿಲೇಜಿಗೆ.
ಪಿಲಿಕುಳಕ್ಕೆ ಬಂದ್ವಿ
ಸೈನ್ಸ್ ಮ್ಯೂಸಿಯಮಿಗೆ ಹೋಗಿದ್ವಿ, ಅಲ್ಲಿಂದ ಹೆರಿಟೇಜ್ ವಿಲೇಜ್ಗೆ ಬಂದ್ವಿ.
ಈಗ. ಆ ಅಲ್ಲಿಂದ ಈಗ ನಾವು
ಇಲ್ಲಿ ಬರುವ ಕಾರಣ ಏನಂತ ಇವರು ಹೇಳ್ತಾರೆ, ಮಕ್ಕಳನ್ನು ಯಾಕೆ ಇಲ್ಲಿ ಕರ್ಕೊಂಡು ಬರ್ಬೇಕಂತ ಇವರು ಹೇಳ್ತಾರೆ.
ಹೌದು, ವನ್ಯಜೀವಿ.
ಯಾಕೆ ಬರ್ಬೇಕು ಹೇಳಿ, ನೀವು ಹೇಳ್ಬೇಕು.
ಈಗ ನಾನು ಹೇಳಬೇಕಾದನ್ನು ಮಕ್ಕಳೆಲ್ಲ ಶೈಕ್ಷಣಿಕ ಒಂದು ಪ್ರವಾಸ ಸ್ಥಳ ಹಾಗೆ ಇದೆ, ಇದು ಸ್ಥಳದ ಹಾಗೆ ಇದೆ ಇದು.
ಶೈಕ್ಷಣಿಕ ಪ್ರವಾಸ, ಒಂದು ದಿವಸದ ಪ್ರವಾಸ, ಅರ್ಧ ದಿವಸದ ಪ್ರವಾಸ.
ಇಲ್ಲಿ ನಮಗೆ ಸ್ಪೆಷಲಿ ಮಡಕೆ ಮಾಡೋದು, ಅವಲಕ್ಕಿ ಹೇಗೆ ಮಾಡ್ತಾರೆ, ಮಗ್ಗದ ಸೀರೆಗಳನ್ನು ಹೇಗೆ ಮಾಡ್ತಾರೆ, ಇದೆಲ್ಲ ಇದೆ.
ಸ್ಪೆಷಲಿ ಅದು ಮಡಕೆ ಮಾಡುದು, ನೇಯುದು, ಅದು ಈಗಿನ ಮಕ್ಕಳಿಗೆ ಗೊತ್ತೇ ಇಲ್ಲ.
ಮಕ್ಕಳಿಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ.
ಹೌದು,
ಅದೆಲ್ಲ ಈಗ ನಾವು ತೋರಿಸಿಕೊಡ್ತೇವೆ ಮಕ್ಕಳಿಗೆ.
ಹಾ, ಭತ್ತ ಕುಟ್ಟುವುದು,
ಭತ್ತ ಕುಟ್ಟುವುದನ್ನು. ಮತ್ತೆ ಅಲ್ಲಿಂದ ಗುತ್ತಿನ ಮನೆ ಉಂಟು.
ಹ್ಮ್,
ಗುತ್ತಿನ ಮನೆಯಲ್ಲಿ ಪುರಾತನ ಕಾಲದ ವಸ್ತುಗಳೆಲ್ಲ ಇವೆ. ಅವುಗಳೆಲ್ಲ ಮಕ್ಕಳಿಗೆ ಇವಾಗ ನೋಡಲಿಕ್ಕೆ ಸಿಗ್ತದೆ. ಮಕ್ಕಳು ಬಂದರೆ ಹೋಗುದು ಸೀದಾ ಎಲ್ಲಿಗೆ? ಪಾರ್ಕಿಗೆ.
ಪಾರ್ಕಿಗೆ, ಮಾನಸಕ್ಕೆ ಹೋಗ್ತಾರೆ.
ಅವರಾಗಿ ಬಂದರೆ ಮಾನಸಕ್ಕೆ ಹೋಗ್ತಾರೆ ಈಜಲಿಕ್ಕೆ.
ಹಾ ಹೌದು
ಆದರೆ ಇಂತಹ ಸ್ಥಳಗಳಿಗೆ ಮಕ್ಕಳು ಯಾವತ್ತೂ ಬರುವುದಿಲ್ಲ. ಅದು ಶಾಲೆಯಿಂದಲೇ ಬರಲಿಕ್ಕೆ ಸಾಧ್ಯ ಅವರಿಗೆ.
ಹೌದು, ಅದು ಹಳೆ ಕಾಲದ ಪದ್ಧತಿ ಎಲ್ಲ ಮಕ್ಕಳಿಗೆ ತಿಳಿಬೇಕು.
ಹಾಗಾಗಿ ಹಾಂ
ಈಗೆಲ್ಲ ಇತ್ತ ಅಂತ, ಈಗೆಲ್ಲ ಮಿಷನರಿ ಬಂದ್ಬಿಟ್ಟು ಮೊದಲು ಜನರು ಎಷ್ಟು ಕಷ್ಟಪಡ್ತಿದ್ರು ಅದೆಲ್ಲ ಜನರಿಗೆ ಗೊತ್ತೇ ಆಗುದಿಲ್ಲ, ಮಕ್ಕಳಿಗೆ ಗೊತ್ತಾಗುದಿಲ್ಲ.
ಹೌದು,
ಸೊ ಅದಕ್ಕೋಸ್ಕರ ಅವರಿಗೊಂದು ಹೊಸ ನಾಲೆಜ್ ಸಿಗ್ಲಿ ಅಂತ ಆ ಇಂಟೆನ್ಷನಲ್ಲಿ ಕರ್ಕೊಂಡು ಬಂದಿದ್ದೇವೆ ನಾವಿಲ್ಲಿ, ಅಲ್ವಾ?
ಅದೇ ಅದೇ ನೋಡ್ಬೇಕು, ನಮ್ಮ ಮಕ್ಕಳು ಏನೆಲ್ಲ ನೋಡ್ತಾರಂತ ನಾವು ನೋಡ್ಬೇಕೀಗ.
ಅದೇ ಇದು ನೋಡಿ,
ಇದಕ್ಕೆ ಎಂತ ಅಜ್ಜನ ಮೀಸೆ ಅಂತ ಕರೀತಿದ್ರಲ್ಲ, ಇದೀಗ ನಾವು ಹೂ ಅಂತ ಊದಿದ್ರೆ ಎಲ್ಲೋ ಹೋಗಿ ಬೀಳ್ತದೆ.
ಅಜ್ಜನ ಮೀಸೆ. ನಾವು ಅಜ್ಜನ ಮೀಸೆ ಅಂತ ಹೇಳ್ತಿದ್ದೇವೆ. ಹೌದು. ಚಂಚ, what is is called in Kannada?
ಅಜ್ಜನ ಮೀಸೆ ಇನ್ kannada ಆಲ್ಸೋ. ಅಜ್ಜನ ಗಡ್ಡ, ಅಜ್ಜನ ಮೀಸೆ
ಅಜ್ಜನ ಗಡ್ಡ ಅಂತೆ, ಅಜ್ಜನ ಮೀಸೆ ಅಂತೆ. ನೀವೆಂತ ಹೇಳ್ತೀರಾ ನಿಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ? ನಂಗೆ ಕಮೆಂಟ್ ಮಾಡಿ ಆಯಿತಾ? ಗೊತ್ತಾ, ಇಲ್ಲಿ ತುಂಬ ಪ್ಲ್ಯಾಂಟ್ಸ್ ಇದೆ ನೋಡಿ. ಸೆಂಟ್ರಲ್ಲಿ road, right and left you can find variety of plants. ಅದರಲ್ಲಿ most of them are medicinal. ಆ ಪ್ಲ್ಯಾಂಟಲ್ಲಿ ನೋಡಿ ಹೀಗೆ ಬೋರ್ಡ್ ಹಾಕಿರ್ತಾರೆ, ಅದು ಗಿಡದ ಹೆಸರೆಂತ ಅಂತ.
ಎಲ್ಲ ಹೋಗ್ತಾರೆ.
ಹೌದು, ಇದು ಸುಮಾರು ಒನ್ ಕಿಲೋಮೀಟರ್ ವಾಕ್ ಅಲ್ಲ, ಸೊ ಕೆಲವರಿಗೆ ವಾಕ್ ಮಾಡ್ಲಿಕ್ಕೆ ಆಗದವರು ಆ ವೆಹಿಕಲನ್ನು ಕೂಡ ಬಳಸ್ಬೋದು.
ಅವ್ರು ಸುಸ್ತಾದ್ರೆ ನಾವು ಕೂಡ ಹೋಗ್ಬೋದು.
ಅದಕ್ಕೆ ಎಷ್ಟು? ಲಾಸ್ಟ್ ಟೈಮ್ ಟ್ವೆಂಟಿ ಫೈವ್ ಇತ್ತು ಪರ್ ಹೆಡ್, ಈಗ ಎಷ್ಟಿರ್ಬೋದು?
ಈಗ ಕೂಡ ಒಂದು ತರ್ಟಿ ಇರ್ಬೋದು ಅಷ್ಟೇ, ಅಷ್ಟೇ ಹೆಚ್ಚು ಇರ್ಲಿಕ್ಕಿಲ್ಲ.
ತರ್ಟಿ ಫಾರ್ಟಿ ಇರ್ಬೋದಲ್ಲ. ಹ್ಞೂ, ಇಲ್ಲಿ ಅಂದರೆ ಒಳಗೆ ಗಾಡಿ ತರಲಿಕ್ಕೆ ಬಿಡುವುದಿಲ್ಲ. Private vehicles are not allowed, park ಮಾಡಿ ಬರಬೇಕು.
ಚಿಕ್ಕ ಮಕ್ಕಳೆಲ್ಲ ಇರುವವರು ಅದರಲ್ಲಿ ಹೋಗ್ತಾರೆ.
ಹ್ಞೂ,
ಫುಲ್ ನನ್ನ ಗುರ್ತಿಡಿ.
ಹಾ, ಅದರದ್ದು ಇದು ಬಿಡ್ತದಲ್ಲ ವೈಟ್ ಕಲರ್, ಅದಕ್ಕೆ ಎಂತ ಹೇಳುದು?
ಆ ಫುಲ್ ಸ್ವೆಲ್ಲಿಂಗ್ ಬಂದದ್ದು ಬಾಡಿ.
ದೀಕ್ ಅಂತ ಹೇಳ್ತಾರೆ
ಅದೆಂತ
ಒಟ್ಟಿಗೆ ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇರುವಾಗ ಒನ್
ಕೊಂಕಣಿಯಲ್ಲಿ.
ಎಂತ ಹೇಳ್ತಾರೆ?
ವೀಕ್ ರಜೆ ಮಾಡಿದ್ದೇನೆ ನಾನು.
ದೀಕ್ ದೀಕ್
ದೀಕ್. ಅದಕ್ಕೆ
ಇದು
ಎಂತ ಹೇಳುದು
ಎಂತ ಹೇಳ್ತಾರೆ ಗೊತ್ತಾ?
ಮರಗಳಿಗೆ ಆಗುದಿಲ್ಲ, ಇದ್ರ
ಅದಕ್ಕೆ?
ತೇರೆ ತೇರೆ ತೇರೆ
ಅಡಿಗೆ ಹೋದ್ರು ಸಹ ಆಗುದಿಲ್ಲ.
ಹಾ
ಮರ, ತೇರೆ ಮರ.
ತೇರೆ ಮರ.
ಅದ್ ಅದರ ಅಡಿಗೆ ಹೋದ್ರೆ ಫುಲ್ಲು ಎಂತ ಬಾತು ಬರ್ತದೆ ಅಂತ ಹೇಳ್ತಾರಲ್ಲ, ಅದು ಮನೆ ಕಾಯಿ ಅಂತ ಹೇಳ್ತೇವೆ.
ಇವರಿಗೆ ಎಂತ ಆಯ್ತು?
ಇಲ್ಲಿ ಮರದ ಕೆಳಗಿಂದ ಬೀಳ್ತದೆ ಕಾಣ್ತದೆ, ತುಂಬಾ ಉಂಟು ಇಲ್ಲಿ. ಯಾರಾದ್ರೂ ಚೆನ್ನೆ ಮನೆ ಆಡುವವರಿದ್ರೆ ಇದನ್ನು ತಕೊಳ್ಬಹುದು.
ಹೌದು, ಪರ್ಮಿಷನ್ ಇಲ್ಲ ತಗೊಂಡು ಹೋಗ್ಲಿಕ್ಕೆ.
ಇಲ್ಲಿ ತುಂಬಾ ಇದೆ. ಅಲ್ಲ, ಪರ್ಮಿಷನ್ ಬೇಕಾಗಿಲ್ಲ, ಇಲ್ಲಿ ಕೆಳಗಿನ ಬೀಳ್ತಾ ಉಂಟು ನೋಡಿ. ರೋಡಲ್ಲಿ ತುಂಬಾ ಬಿದ್ದಿದೆ ನೋಡಿ ಇದು ಕಲರ್.
ಹ್ಮ್, ತುಂಬಾ ಉಂಟಲ್ಲ. ಅಲ್ಲ, ಇವನ್ ಹೂವಿನ ಗಿಡಗಳು ತುಂಬಾ ಉಂಟಲ್ಲ.
ಹೀಗೆ ಇನ್ನೊಂದು ಬರ್ತದೆ ಗುರ್ಗುಂಜಿ ಅಂತ ಹೇಳ್ತೇವೆ ನಾವು. ಇದಲ್ಲ, ಅದರಲ್ಲಿ ಕಪ್ಪು ಚುಕ್ಕೆ ಇರ್ತದೆ, ಇದರಲ್ಲಿ ಕಪ್ಪು ಚುಕ್ಕೆ ಇಲ್ಲ. ಇದು ನೋಡಿ ಹೊನ್ನೆ ಮರ ಅಂತ ಹೇಳ್ತೇವೆ ನಾವು ಇದಕ್ಕೆ. ನೋಡಿ ಪೊಣ್ಣೆದ ಮರ ಅಂತ ಹೇಳ್ತಾರೆ ತುಳುವಿನಲ್ಲಿ.
ಒಂದೇ ಮರ ಕತ್ತಿ ಮಾಡ್ಲಿಕ್ಕೆಲ್ಲ
ಇದು ಕತ್ತಿ ಮಾಡ್ಲಿಕ್ಕೆ ಕೂಡ. ಮತ್ತೆ ಪೊಣ್ಣೆ ಮರ, ಇದಕ್ಕೆ ಪೊಣ್ಣೆದ ಎಣ್ಣೆ ಅಂತ ಹೇಳ್ತಾರಲ್ಲ, ಈ ಬಾಣಂತಿಯರಿಗೆಲ್ಲ.
ಆ ಇದು ನೋಡಿ, ಬ್ಯಾಂಬು ನೋಡಿ ಇಲ್ಲಿ ಎಷ್ಟು ದಪ್ಪ ಬ್ಯಾಂಬು ನೋಡಿ.
ಓ ನೋಡಿ ಇಲ್ಲಿ ಬಿದಿರು, ಬಿದಿರು ಇದು ನೋಡಿ, ಬಿದಿರು ಎಷ್ಟು ದಪ್ಪ ಇದೆ ನೋಡಿ ಇಲ್ಲಿ.
ತುಂಬಾ ಫ್ಲವರ್ ಪ್ಲಾಂಟ್ಸ್ ಕೂಡ ಇದೆ ಇಲ್ಲಿ ಆಯ್ತಾ.
ತುಂಬಾ ಹೂವಿನ ಗಿಡಗಳಿವೆ. ದಾಸವಾಳ ನೋಡಿ, ಯಾರು ನೀರು ಹಾಕದೆ ಆಗ್ತಾ ಇವೆ.
ದಾಸವಾಳ ತುಂಬಾ ವೆರೈಟಿ ಉಂಟು ಅಲ್ಲ, ದಾಸವಾಳ ತುಂಬಾ ವೆರೈಟಿ ಉಂಟು ಇಲ್ಲಿ.
ಹೌದೌದು ನೋಡಿ, ಯಾರು ಕೂಡ ನೀರು ಹಾಕುದಿಲ್ಲ ಇದಕ್ಕೆ, ಆದ್ರೂ ಕೂಡ ಹೇಗೆ ಬೆಳೀತದೆ ನೋಡಿ.
ಅಲ್ಲಿ ಬಚ್ಚಿರೆ ಕೂಡ ಅಲ್ಲ, ದಾಸವಾಳ ಇದು ಕೂಡ ಅಲ್ಲ.
ಇದು ನೋಡಿ, ಇದೇ ಮಂಜೊಟ್ಟಿ ಅಂತ ಹೇಳಿದೆ, ಮಂಜೊಟ್ಟಿ, ಮಂಜೊಟ್ಟಿ ಮರ ಇದು.
ಸತ್ತಿದೆ ಗಿಡ, ಸತ್ತಿದೆ.
ಹೌದಾ?
ಮುಂದೆ ಅಲ್ಲಿ ನೋಡಿ, ಮುಂದೆ ಔಷಧಿ ವನ ಇದೆ ಲೆಫ್ಟಿಗೆ, ಅಲ್ಲಿ ಕೂಡ ಹೋಗುವ.
ಔಷಧೀಯ ವನ.
ಮತ್ತೆ ಗುತ್ತು ಮನೆಗೆ ಹೋಗಿ ಆರ್ಟಿಸನ್ಸ್ ವಿಲೇಜ್ಗೆ ಹೋಗಿ ಬರುವ ಅಲ್ವಾ?
ಏನಾದ್ರೂ ಶಾಪಿಂಗ್ ಮಾಡುವ.
ಶಾಪಿಂಗ್ ನಂಗೆ ಏನಾದ್ರು ಪ್ಲಾನ್ ಮಾಡಿದೆ, ಅವಲಕ್ಕಿ ಸಿಕ್ಕಿದ್ರೆ ತಗೊಳ್ಬೇಕು. ಲಾಸ್ಟ್ ಟೈಮ್ ತಗೊಂಡಿದ್ದೆ, ತುಂಬಾ ಒಳ್ಳೇದಿತ್ತು. ಇಲ್ಲಿ ಒಂದು ಸಣ್ಣ ಪಾಂಡ್ ಇದೆ, ಎಂತ ಹೇಳ್ತಾರೆ ಸಣ್ಣ ಮ್ಯಾಮ್?
ನಾನು ಪ್ಯೂರ್ ಕಾಟನ್,
ಹೊಂಡವ.
ಹಾ, ಸಣ್ಣ ಹೊಂಡ with lots of medicinal plants.
ಹಾ
Come come, let's explore.
ನನಗೆ pure cotton ಮಗ್ಗ ಸಾರಿ ಸಿಕ್ಕಿದ್ರೆ ತಕೊಳ್ತೇನೆ ನಾನು.
ನೋಡಿ, ಇದು ಔಷಧೀಯ ವನ. ನೋಡಿ, ಔಷಧೀಯ ಗಿಡಗಳು ಇವುಗಳೆಲ್ಲವೂ ಕೂಡ ಚಿಕ್ಕ ಚಿಕ್ಕ ಗಿಡಗಳನ್ನು ಒಂದು ಚಿಕ್ಕ ತೊಟ್ಟೆಯಲ್ಲಿ ಹಾಕಿ ನಟ್ಟಿದ್ದಾರೆ ನೋಡಿ.
ಹ್ಮ್
ಹುಳದಲ್ಲಿ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇವೆ. ಇಲ್ಲಿ ಬಂತೆ ಇದು ನೋಡಿ, ಅಶೋಕ ವೃಕ್ಷ ಅಂತ ಹೇಳ್ತೇವೆ ನಾವು ಇದಕ್ಕೆ, ಅಶೋಕ ವೃಕ್ಷ ಅಂತ ಹೇಳ್ತಾರೆ.
ಮೀನುಂಟು ನೋಡಿ ಇಲ್ಲಿ, ನೋಡಿ ಇಲ್ಲಿ ಮೀನು, ತುಂಬಾ ಮೀನು ಉಂಟು ಇಲ್ಲಿ, ಕಾಣ್ತದಾ?
ಎಷ್ಟು ಕ್ಲೀನ್ ವಾಟರ್.
ಇದು ಇದುಂಟು ಇಲ್ಲಿ.
ಕಂದಿನಿ ಮೀನೆ.
ಅವಾ ತಂಪಾಗ್ತದೆ.
ಇಲ್ಲಿ ನೋಡಿ, ಇಂದಿನ ಮರ, ಇಂದಿನ ಮರ, ಇಂದಿನ ಹುಡಿಯನ್ನು ನಾವು ತಂಪಿಗೆಲ್ಲ ಬಳಸ್ತೇವಲ್ಲ, ಹೀಟ್ ಆದ್ರೆ ಎಲ್ಲ,
ಹೌದೌದು,
ಹಾ, ಹಿಂಗೆ
ಉಷ್ಣ ಆದ್ರೆ ತಂಪಿಗೆ ಬಳಸ್ತೇವಲ್ಲ ನಾವು, ಇದು ಇಂದಿನ ಮರ.
ಹಾ, ಅದು ನಮ್ಮಲ್ಲಿ ರೋಸಿದ್ರೆ ಅದರ ಎಲೆಯನ್ನು ಹಾಕಿ ಕಟ್ತಾರೆ.
ಹೌದಾ?
ಹಾ,
ನಮ್ಮಲ್ಲಿ ಮದುವೆ ಸಮಾರಂಭಗಳಿಗೆಲ್ಲ ಅದೇ ಅಲ್ಲ
ಮೊದಲು
ಹಾ,
ಮೊದಲು ದೊಂಪ ಚಪ್ಪರ.
ಮದುವೆಗೆ ರೋಸಿಗೆಲ್ಲ ಅದೇ ಈಂದಿದ್ದೆ. ಹೌದು, ಚಪ್ಪರ ಹಾಕುದು ಅದ್ರಲ್ಲೇ.
ಕಾಡು ಮಂದಾರ ಗಿಡ ನೋಡಿ, ಮಂದಾರ ಹೂ ಗೊತ್ತಲ್ಲ ನಮ್ಗೆ.
ನನ್ನ ಮನೆಗೆ ಇಡೀ ರೋಸಿಗೆ ಹಾಕಿದ್ ಮನೆ ಡೆಕೋರೇಷನ್ ಮಾಡುದು.
ಹೌದು, ಇಲ್ಲಿಂದ ಪಾತ್ವೆ ಉಂಟು.
ಇಲ್ಲಿ ನೋಡಿ,
I think ಇದು ಎಲ್ಲಿಯ ಜಾಯಿನ್ ಆಗ್ತದಿರ್ಬೇಕಲ್ಲ.
ನೋಡಿ ಇದು ಕಾಡು ಮಂದಾರ.
ಈ ಮರ ಕೂಡ ನೋಡಿ ಅಂತೆ, ಚಂದ ಬೆಳೆದಿದೆ ಅದು ಮರ. ಇದು ಮರ.
ನೋಡಿ, ಇದು ಕಾಡು ಮಂದಾರ ಅಂತ ಹೇಳ್ತೇವೆ, ಮಂದಾರ ಹೂ ಆಗ್ತದಲ್ಲ ಅದು ನೋಡಿ, ಇದು ಕಾಡು ಮಂದಾರ, ದೊಡ್ಡ ಮರವೇ ಇದು,
ಹಾ, ಎಸ್,
ಬಿಳಿ ಬಿಳಿ ಕಲರ್ ಇದೆ ಬಂದಾರ.
ಆ ಮರ ನೋಡಿ, ಆ ಮರ ನೋಡಿ, ಆ ಮರ ನೋಡಿ.
ದೊಡ್ಡ ಮರವೇ ಆಗಿದೆ ಅದು.
ಮರಗಳಿದ್ರೆ ಚಂದ ಅಲ್ಲ, ತಂಪಿರ್ತದೆ.
ಚಂದ ಉಂಟಲ್ಲ ಅದು.
ಅದೇ ಬೆಳೆಸುದಿಲ್ಲ ಅಲ್ಲ ನಾವು.
Sachi is tired, Sachi is tired.
ನಮ್ಮ ವಾಮಂಜೂರು ಎಷ್ಟು ತಂಪಿದ್ದ ಪ್ಲೇಸ್, ಬಿಸಿ ಬಿಸಿಯಾಗಿ.
ಅದು ತಂಪು ಫೀಲ್ ಆಗಬೇಕಾದ್ರೆ ನೀವು ಇಲ್ಲಿ ಪಿಲಿಕುಲಕ್ಕೆ ಮಾತ್ರ ಬರಬೇಕು ಅಲ್ಲ.
ಬ- ಮಾತ್ರ ಬರ್ಬೇಕು.
ಇಲ್ಲಿ ಎಷ್ಟು ನೋಡಿ
ಅದೇ ನಮ್ಮ ವಾಮಂಜೂರು ತುಂಬಾ ಪಂ ತಂಪು ಜಾಗ.
ಅಲ್ಲ, ನಿಮಗೆ ತುಂಬಾ ಸೆಕೆಯ ಪಿಲಿಕುಳಕ್ಕೆ ಬನ್ನಿ.
ಮುಂಚೆ ಎಷ್ಟು ಮರ ಇತ್ತ ಹೈವೇ ಎಲ್ಲ.
ಅಡ್ವರ್ಟೈಸ್ ಮಾಡುದಾ ನಿಮ್ಮನ್ನು ಬ್ರ್ಯಾಂಡ್ ಅಂಬಾಸಿಡರ್ ಮಾಡುವರು ಇಲ್ಲಿ ಹೆರಿಟೇಜ್ ವಿಲೇಜ್ ಇದ್ದು.
ನಿಮಗೆ ಸೆಕೆಯ ಪಿಲಿಕುಳಕ್ಕೆ ಬನ್ನಿ.
ಹೋಗುವ ಮಕ್ಕಳಲ್ಲಿ ಮುಟ್ಟಿದ್ರೆ
ಅದೇ ಉಂಟು,
ಅದೆಂತದ ಗೊತ್ತಿಲ್ಲ.
ಗೊತ್ತಿಲ್ಲ.
ಇದು ನೋಡಿ, ಇದು ಇದು ಕಷಾಯ ಮಾಡ್- ಮಾಡ್ತಾರೆ ಗೊತ್ತಾ ಮಾರ್ರೆ ನಿಮಗೆ?
ಇದಾ ಚಿಕ್ಕ ಇದು ನೋಡಿ, ಫ್ರೂಟ್ ಆಗಿದೆ ಅದರಲ್ಲಿ.
ಚಂದ ಆಗ್ತದೆ ಅದನ್ನು ಕುಡಿದ್ರೆ ಅದ್ರದ್ದು.
ಹೌದಾ?
ಹಾ,
ಯಾವ್ದು ಹೂವಿನ ಕಷಾಯವಾ?
ಇದರ್ದ
ಉಂಡೆ ಕುಡಿಬೇಕು.
ಹೂವಿನ ಕಷಾಯವಾ?
ಹಾ, ಕಷಾಲ ಹೂವನ್ನೇ ಬೇಯಿಸಿ ಸೋಸಿ ಅದನ್ನು ಕುಡಿಬೇಕು.
ಹೌದಾ? ಹಾ,
ಮೆಡಿಕಲ್
ನಾನು ಕೊಂಡೋಗ್ತೇನೆ ಹೋಗುವಾಗ, ಆಯ್ತಾ?
ಫ್ರೂಟ್ ನೋಡಿ, ಜಾಕ್ ಫ್ರೂಟ್, ಜಾಕ್ ಫ್ರೂಟ್ ನೋಡಿ, ಜಾಕ್ ಫ್ರೂಟ್ ನೋಡಿ ಇಲ್ಲಿ. ಹಾ, ಅದೇ
ಹೌದೌದು, ಇದು ಮಿಕ್ಕಿದಪ್ಪು
ಹಾ,
ಕರೆಕ್ಟ್, ಮೆಡಿಸಿನಲ್ ಪ್ಲಾಂಟ್ ಅದು ಕೂಡ.
ನಮ್ಮನೇಲಿ ಇದೆ.
ಬೋಡೆ ಫ್ಯಾನ್ ಉಂಡು.
ಏ, ತುದಿ ಹಿಡಿಬೋದು, ಇದರ ತುದಿ ತೆಗಿಬೋದು.
ತುದಿ
ತುದಿ ತೆಗೆದು
ಇದು ತೆಗೆದು ಮಕ್ಕಳಿಗೆ ಇದರದ್ದು ಇದರದ್ದು ಮಕ್ಕಳಿಗೆ ಚಿಹ್ನೆ ಮಾತ್ರೆ ಕೊಡ್ತಾರೆ.
ತೆಗಿಬಹುದು, ಅದು ಕಷಾಯ ಮಾಡ್ತಾರೆ. ಹೌದು,
ಸಾಚಿಗೆ ಉಂಡೆ ಮಾಡಿ ಕೊಡ್ತಿದ್ದೆ ನಾನು.
ಪಾಕೆಟ್ ಇತ್ತು
ಅಲ್ಲಿ ನೋಡಿ ಒಳಗೆ ಜಾಕ್ ಫ್ರೂಟ್ ಎಲ್ಲ ಉಂಟು ನೋಡಿ. ಇಲ್ಲಿ ಇನ್ನೊಂದುಂಟು ಗಿಡ.
ಹ್ಮ್, ಇಲ್ಲೊಂದುಂಟು.
ಇದು ನಮ್ಮ ಮನೆ.
ಆ ರಿವರ್ ಮೆಡಿಸಿನಲ್ ಪ್ಲಾಂಟ್ಸ್ ಈಗ ಸಿಗುದೇ ರೇರ್ ಅಲ್ಲ. ನಾವು ರೀಚ್ ಆದ್ವಾ? ತುಂಬ ಉಂಟಾ ನಡ್ಕೊಂಡು ಹೋಗ್ಲಿಕ್ಕೆ? ಫೈನಲಿ more than one kilometre walk ಆಗಿ ನಾವು ಗುತ್ತು ಮನೆಗೆ ರೀಚ್ ಆದ್ವಿ. ಬೋರ್ಡ್ ಕಾಣಿತು. ಗುತ್ತು ಮನೆ ರೈಟಲ್ಲಿ, ಕುಶಲಕರ್ಮಿ ಗ್ರಾಮ ಲೆಫ್ಟಲ್ಲಿ. ತುಂಬ ತಂಪಲ್ಲಲ್ಲಿ. ಇಲ್ಲಿ ಮನೆ ನಿಮಗೆ ಗೊತ್ತಿರ್ಬೋದು, ಕಾಂತಾರ ಮೂವಿ ಶೂಟಿಂಗ್ ಎಲ್ಲ ಇಲ್ಲೇ ಆದದ್ದು. ಫಸ್ಟ್ ಸ್ಟಾರ್ಟಿಂಗ್ ಸೀನ್ ಉಂಟು ನೋಡಿ, ರಾಜನ ಮನೆ ಕಾಂತಾರದ್ದು ಇಲ್ಲೇ ಶೂಟ್ ಆದದ್ದು ಅದು ನೋಡಿ.
ಇದು ಏನೋ ಗೊತ್ತಿದೆ ಮನೆಯಿಂದ.
ಇದು ಇದಕ್ಕಾಗಿ ಎಂತ ಪ್ರವಾಸ ತಾಣಕ್ಕಾಗಿ ಕಟ್ಟಿದೆ ಅಷ್ಟೇ.
ಪ್ಲ್ಯಾನ್ ಸ್ವಲ್ಪ ಚೇಂಜ್. ಈಗ ಫಸ್ಟ್ ನಾವು ಕುಶಲಕರ್ಮಿ ಗ್ರಾಮಕ್ಕೆ ಹೋಗುದು.
ಅದನ್ನು ಮೊನ್ನೆ ಮೊನ್ನೆ
ಆ್ಯಕ್ಚುಲಿ ಕಾಂತಾರದಲ್ಲಿ ಶೂಟಿಂಗ್ ಆಗಿತ್ತಲ್ಲ ಸ್ಟಾರ್ಟಿಂಗ್, ರಾಯರ ಮನೆ ಇಲ್ಲೆದ್ದು, ಇಲ್ಲಿ ಇದೆ ಅದು.
ಹೌದೌದು, ಹ್ಮ್, ಇಲ್ಲಿದೆ ಅದು ಗುತ್ತಿನ ಮನೆ. ಹೌದು ಹೌದು, ಹಾ ಹೌದು, ಇಲ್ಲಿ
ಮತ್ತೆ ಅದು ಪಿಲಿಬೈಲಿ ಯಮುನಕ್ಕೆ ಇಲ್ಲಿ ಇಲ್ಲೇ ಆದದ್ದು.
ಹಾ, ಇಲ್ಲಿ ಮೇಲೆ ಹನುಮನಕ್ಕನದೆಲ್ಲ ಸೀನ್ಸ್ಗಳಲ್ಲಿ.
ಆದದ್ದು. ಅವರಿದ್ದಾರಲ್ಲ ಪ್ರಕಾಶ್ ತೂಮಿನಾಡು, ಅವ್ರ ಮನೆ ಹೇಳಿದ್ ನನಗೆ
ಎಸ್ ಹೌದು,
ಇದು
ಇಲ್ಲೇ ಆದದ್ದು.
ಇಲ್ಲೇ ಅದು.
ಕಟ್ಟಿದ್ ಯಾವಾಗ?
Long back, I was in seventh standard.
ಹಾ.
Yeah, ನಾವು ಫಸ್ಟ್ ಬಂದಿದ್ದೆ ಸೆವೆಂತಲ್ಲಿರುವಾಗ, ಏನೋ ಕರ್ಕೊಂಡು ಬಂದಿದ್ರು ನನಗೆ ಪ್ರೈಮರಿಯಲ್ಲಿರುವಾಗ.
ಇದಕ್ಕೆ ಎಷ್ಟೋ ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿದ್ದಾರೆ. ಇಲ್ಲ ಮಿಸ್ಟರ್, ಒಂದು ಇತ್ತೀಚೆಗೆ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಕಟ್ಟಿದ್ದು, fifteen years twenty years back
ಈಗ ನೋಡಿ ಹೈಸ್ಕೂಲ್ ಮಕ್ಕಳನ್ನು ನಾನು ಕರ್ಕೊಂಡು ಬರುವಾಗೆ ಆಯಿತು. ಈ ಪಿಟ್ಟೆನು ಪಿಟ್ಟೆ ಉಂಟು ನೋಡಿ.
ನಮ್ಮ ಮನೆಗೆ ಅರವತ್ತು ಎಪ್ಪತ್ತು.
ನನಗೆ ಗೊತ್ತು.
ಸಾಜಿ ಹೌದಾದೆ ಏನ್ ನಾವು
Sharan Sharan teacher Sharan teacher Sharan.
ಶರಲ್ನ ಟೀಚರ್ ಅತ್ತೆ ಯಾರು? So ನಾವು ಎಂಟ್ರಾದ್ವಿ. ಇಲ್ಲಿ ಏನೆಲ್ಲ ಉಂಟು ಸಂಧ್ಯಾ ಮ್ಯಾಮ್? ಬೋರ್ಡ್ ಹಾಕಿದ್ದಾರೆ.
ಇಲ್ಲಿ ನೋಡಿ, ಕುಂಬಾರಿಕೆ ಉಂಟು, ಕುಟ್ಟಣದ ಅವಲಕ್ಕಿ ಇದೆ, ಎಣ್ಣೆಗಾನ ಇದೆ, ಕಲ್ಲಿನ ಕೆತ್ತನೆ, ಕಮ್ಮಾರಿಕೆ, ಕೈಮಗ್ಗ, ಬಡಗಿ, ಮಾರಾಟ ಮಳಿಗೆ ಇದೆ, ಬೆತ್ತದ ಬಿದಿರು, ಬೆತ್ತ ಬಿದಿರು ಇದೆ.
ಕುಂಬಾರಿಕೆ, ಕುಟ್ಟಣದ ಅವಲಕ್ಕಿ, ಎಣ್ಣೆಗಾಣ, ಕಾರ್ಪೆಂಟ್ರಿ, ಕೈಮಗ್ಗ, ಸೇಲ್ಸ್ ಔಟ್ಲೆಟ್,
ಹೌದಲ್ಲ, ಒಂದೊಂದೇ ನೋಡುವ, explore ಮಾಡುವ.
ಇಲ್ಲಿ
ಮಕ್ಕಳು explore ಮಾಡ್ತಿದ್ದಾರೆ ಆಲ್ರೆಡಿ. ಇದೇ ಅಂತ ಹೇಳುದು
ಇದು ಎಂತ ರಥ ಅಲ್ಲ, ರಥ
ರಥ.
ರಥ ಅಲ್ಲ,
ರಥ ಇದು.
ಇದು ಮೇ ಬಿ ಇದು ಮೊದಲಿನ ಕಾಲದಾಗಿರ್ಬಹುದು ಆಯ್ತಾ?
ತುಂಬ ಕ್ಲೀನಾಗಿಟ್ಟಿದ್ದಾರೆ ನೋಡಿ. ಹಾಂ
ಮೊದಲಿನ ಕಾಲದ ರಥ ಒಂದು ಇಟ್ಟಿದ್ದಾರೆ ನೋಡಿ.
ಹೌದೌದು, ತುಂಬ ಕ್ಲೀನ್ ಉಂಟಲ್ಲ ಪ್ಲೇಸ್ ಮಾತ್ರ.
ತುಂಬಾ ಕ್ಲೀನ್, ಒಳ್ಳೆ ತಂಪಾದ ಪ್ರದೇಶ ಇದು.
ಒಂದು ಹೌದು, ಚಿಕ್ಕ ರ್ಯಾಪರ್ ಆಗಲಿ ಏನು ಕಾಣಿಸ್ತಿಲ್ಲ ಇಲ್ಲಿ.
ಇನ್ನು ಮಕ್ಕಳಿಗೆಲ್ಲ ರಜೆ ಇರುವಾಗ ಇಲ್ಲಿ ಕರ್ಕೊಂಡು ಬನ್ನಿ ಒಮ್ಮೆ.
ಹೌದಲ್ಲ, ಒಳ್ಳೆ ಪ್ಲೇಸ್ ಇದು.
ಹಾ, ಒಳ್ಳೆ ಪ್ರದೇಶ ಇದು ನೋಡಿ. ಕರಿಬೇವು ಸೊಪ್ಪು ಹಾಕುದಾದ್ರೆ
ಎಸ್, ಇದೆಂತ ಬಿದಿರಿದು ಕೆಲಸ ಆಗ್ತಾ ಉಂಟಾ ಇಲ್ಲಿ?
ಸ್ವಚ್ಛ ಇದೆ ಇಲ್ಲಿ ಪ್ರದೇಶ ಕೂಡ ತುಂಬಾ ಸ್ವಚ್ಛ ಇದೆ, ತುಂಬಾ ಕ್ಲೀನ್ ಇದೆ.
ಹ್ಞೂ, ತುಂಬ ಕ್ಲೀನ್ ಇದೆ ನೋಡಿ. ಇಲ್ಲಿ ಬಿದಿರಿದು ಕೆಲಸ ಆಗ್ತಾ ಉಂಟು.
ಹೌದು, ಬೆತ್ತ ಬೆತ್ತ ಮತ್ತು ಬಿದಿರಿನ
ಅಲ್ಪ ಬರ್ಪಿನಿ
ಹಾಂ,
ಉತ್ಪನ್ನಗಳ ತಯಾರಿಕೆ ಇಲ್ಲಿ ನಡೀತದೆ.
ಮಲೇಷ್ಯಾದಿಂದ ಬರುದಂತೆ ಇದು
ಎಂತದ
ಹೌದಾ, ಬಿದಿರು
ಬಿದಿರು ಬೆತ್ತ.
ಇದು ತೋರಿಸಿ.
ಇದು ಅದೆಲ್ಲ ನಮ್ಮ ಫಾರೆಸ್ಟ್ ಅಲ್ಲಿ ಸಿಗ್ತದೆ.
ಯಾವುದದ?
ಹೊನ್ನಾವರ, ಧರ್ಮಸ್ಥಳ ಸಿಗ್ತದೆ.
ಇದು ಮಲೇಷ್ಯಾದಿಂದ ಬರುದಾ ರಾ ಮೆಟೀರಿಯಲ್ಸ್ ಇದಕ್ಕೆ?
ಹ್ಮ್, ಹೌದು ಹೌದು.
ನೀವು
ಅದು ಒಂದು ಬುಟ್ಟಿ ಮಾಡಲಿಕ್ಕೆ ಎಷ್ಟು ಹೊತ್ತಾಗ್ತದೆ?
ಎರಡು ಗಂಟೆ ಬೇಕು.
ಎರಡು ಗಂಟೆ. ಸೆಲ್ಲಿಂಗ್ ಪ್ರೈಸ್ ಹೇಗಿರ್ತದೆ ಅದು?
ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ. ಇನ್ನೂರು ರೂಪಾಯಿಗೆ ಎರಡು ಗಂಟೆ ದುಡಿಬೇಕು.
ಹ್ಮ್,
ಅದು ರಾ ಮೆಟೀರಿಯಲ್ಸ್ ಎಕ್ಸ್ಪೆನ್ಸಿವ್ ಹೇಗೆ ಅದು ರೇಟ್?
ಹೌದು, ಅದೆಲ್ಲ ಲಾಭ ಇಲ್ಲ.
ಹಾಂ
ಅಂದ್ರೆ ಇಲ್ಲಿ ಈ ವರ್ಕ್ ಈ ಉಳಿಬೇಕು, ಮತ್ತೆ ಕಾಣಲಿಕ್ಕೆ.
ಹೌದು, ಈಗಿನ ಜನರೇಷನಿಗೆ
ಹೌದು,
ಜನರೇಷನ್
ಗೊತ್ತಾಗಬೇಕಂತ
ಗೊತ್ತಾಗ್ಬೇಕಂತ.
ರೇಟ್ ಜಾಸ್ತಿ ಆದ್ರೆ
ಮಾಡೋದಷ್ಟೇ.
ಮಾಡಬೇಕು ಅಂತ.
ತಗೊಳ್ಳೋರಿಲ್ಲ ಹಾಗೆ.
ನೀವು
ಹೌದು, ಅದೌದು, ಕರೆಕ್ಟ್.
ಈಗ ಎಲ್ಲ
ಇಲ್ಲಿಯವರೆಯಾ?
ನಾನು ಇಲ್ಲಿ ಎದುರು ಅವರು ಕುಂದಾಪುರ, ಅವರು ನಾನು ಇಬ್ರು ಇದ್ದೇವೆ.
ಈಗೆಲ್ಲ ಪ್ಲಾಸ್ಟಿಕ್ ಇದೆಲ್ಲ ಇರುವುದು.
ಅವು ಕೆಲಸ ಮಾಡ್ತೀರಾ? ಇದ್ರದೆಲ್ಲ ರೇಟ್ ಹೇಗೆ?
ನೈಸ್ ಅಲ್ಲ?
Thousand five hundred.
ಹೌದಾ?
ತೌಸಂಡ್ ಫೈವ್ ಹಂಡ್ರೆಡ್ ಇದಕ್ಕೆ.
ಅದರಲ್ಲಿ ಕೆಲಸ ಅಷ್ಟೇ ಉಂಟಲ್ಲ.
ಹೌದು, ಒಳ್ಳೆದುಂಟು ಮಾತ್ರ ಇದು.
ಅದು ಇದು ಬ ಇದು ಇದಕ್ಕೆ ಸಹ ಇಡ್ತಾರೆ ನೋಡಿ.
ಹೋಮ್ ಡೆಕೋರಿಗೆ ಯೂಸ್ ಮಾಡ್ತಾರೆ ಇದನ್ನು
ಗೋಲ್ಡ್
ಹೌದಲ್ಲ, ಬಲ್ಬ್ ಎಲ್ಲ
ಆ್ಯಕ್ಚುಲಿ, ಲೈಕ್ ಆ ಲ್ಯಾಂಟೆನ್ ಇಡ್ತಾರಲ್ಲ, ಚಂದ ಉಂಟಲ್ಲ?
ಚಂದ ಉಂಟು ಇದೆಲ್ಲ, ಒಳ್ಳೆದುಂಟು ತುಂಬ.
ಸ್ಟ್ಯಾಂಡ್.
ಇನ್ನು ಇನ್ನು ಇದು ಮಾಡಲಿಕ್ಕೆ ಜನರೇ ಸಿಗ್ಲಿಕ್ಕಿಲ್ಲ. ಈ ಉತ್ಪನ್ನಗಳನ್ನೆಲ್ಲ ತಯಾರಿಕೆ ಮಾಡಲಿಕ್ಕೆ ಜನರೇ ಸಿಗ್ಲಿಕ್ಕಿಲ್ಲ ಇನ್ನು ಇನ್ನು.
ಯಾ ಯಾ
ಇದು ಪಾಟ್ ಹೇಗೆ?
ಇದು ನೋಡಿ ಚಂದ ಉಂಟು.
ಮೆಲ್ವೀರ ಇದು ಫೈವ್ ಹಂಡ್ರೆಡ್ ಅಂತೆ ನೋಡಿ ವಾಸ್.
ಯಾವುದದ? ಹಾಂ, ವಾಜಲ್ಲ.
ಇನ್ನು ಇನ್ನು ಇಂಥ ಮೆಟೀರಿಯಲ್ ಮಾಡಲಿಕ್ಕೆ ಜನ ಸಿಗ್ಲಿಕ್ಕಿಲ್ಲ, ಮನೆಯವರು ಯಾರು ಸಿಗ್ಲಿಕ್ಕಿಲ್ಲ ಇನ್ನು.
<laughs> ಸಾಚಿ ಸಾಚಿ,
ಟ್ರೈನಿಂಗ್ ಕೊಡ್ತೇವೆ ನಾವು ಮಕ್ಕಳಿಗೆ. ಟ್ರೈನಿಂಗ್ ಕೊಡ್ತೇವೆ.
ನೋಡಿ ಇವರು
ನಿಮ್ಮ
ಹೌದಾ?
ಇದರ ಬಗ್ಗೆ
ಆಫೀಸಲ್ಲಿ ಮಾತಾಡಿ, ಆಫೀಸಲ್ಲಿ ಮಾತಾಡಿ.
ಆ ಟ್ರೈನಿಂಗ್ ಉಂಟಾ?
ರಜೆಯಲ್ಲಿ ಮಕ್ಕಳು ಬರ್ಬಹುದು ಇದನ್ನು.
ನಮಗೆ ತುಮಕೂರಿನ ಮಕ್ಕಳೆಲ್ಲ ಬರ್ತಿದ್ರು ಮೂರು
Abba.
ಹೌದಾ?
ದಿವಸ, ಒಂದೊಂದು ಸೆಟ್ಟಲ್ಲಿ ಮೂರು ದಿವಸ ಇರ್ತಿದ್ರು.
ಓ, ಮೂರು ದಿವಸದಲ್ಲಿ ಕಲ್ತಾಗ್ತದ ಇದು?
Will you come? ಆ you will come.
ಅಂದ್ರೆ ಅದರ ಸ್ವಲ್ಪ ಅನುಭವ ಆಗ್ತದಲ್ಲ ಮುಂದಕ್ಕೆ ಏನಾದ್ರು.
ನೋಡಿ ಇಲ್ಲಿ ಐದು ಜನ ಇದ್ದಾರೆ. ಐದು ಜನ ಮಕ್ಕಳಲ್ಲಿ ಒಪ್ಪಿದೊಬ್ಬನೇ ಬರ್ತೇನೆ ಅಂತ.
ಹೇಳಿದ್ರೆ ಅವರೇ ಕಲ್ಕೊಂಡು ಹೋಗ್ತಾರಲ್ಲ.
ಮತ್ತೆ ನಿತ್ಯ ಮಕ್ಕಳು ಬರ್ತಿದ್ರು.
ಓ, ನಿಟ್ಟೆ ಕಾಲೇಜಿನ ಮಕ್ಕಳ.
ಅವರು ಒಂದು ತಿಂಗಳೆಲ್ಲ ಇದ್ರು, ವಾರದಲ್ಲಿ ಎರಡು.
ಹೌದು, ಆಯ್ತು, ಇದು ಒಳ್ಳೆದುಂಟು ತುಂಬಾ.
ಕುಂದಾಪುರ
ಯಾವುದಾದ್ರು ಸ್ಕೂಲಿನ ಮಕ್ಕಳಿಗೆ ಬರ್ಲಿಕ್ಕಿದ್ರೆ ಟ್ರೈನಿಂಗ್ ಕೊಡ್ತಾರೆ, ಇವರ ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಲ್ವಾ?
ಮೂರು ದಿವಸದ ಕ್ಲಾಸಾ?
ತುಮಕೂರಿನ ಮಕ್ಕಳು ಮಕ್ಕಳು ಬರ್ತಾರೆ, ನಿಟ್ಟೆ ಮಕ್ಕಳು ಬರ್ತಾರೆ.
ಎಷ್ಟು ದಿನ ಕ್ಲಾಸ್ ಮ್ಯಾಮ್ ಇದಕ್ಕೆ?
ಅದಕ್ಕೆ ಎಂಟುನೂರು ರೂಪಾಯಿ ಮೇಡಮ್.
ಅಲ್ಲ, ಕ್ಲಾಸ್ ಎಷ್ಟು ದಿನ ತಗೊಳ್ತೀರಾ?
ಅದು ನಿಮ್ಗೆ ಬಿಟ್ಟದ್ದು, ಅವರು ಅಮೌಂಟ್ ಎಷ್ಟು ಪೇ ತಕೊಳ್ತಾರೆ ಹಾಗೆ.
ಹಾಗೆ ಅಲ್ಲ ಸರ್.
ನಾವೆಲ್ಲ ಇಲ್ಲಿ ಟ್ರೈನಿಂಗ್ ಮಾಡಿ.
ನಮಸ್ತೆ.
ನೀವು ಇಲ್ಲೇ ಹಾಲ್ಟ್ ಆಗ್ತೀರಾ?
ಇಲ್ಲ, ನಾನು ಡೈಲಿ ಹೋಗ್ತೇನೆ, ಅವರಿಲ್ಲ.
ಹೇಗನಿಸ್ತು ಸಂಧ್ಯಾ ಮ್ಯಾಮ್, ಚಂಚಲಕ್ಷ್ಮಿ ಮ್ಯಾಮ್ ಅವರಿಗೆ?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಇಂಥದೆಲ್ಲ ನೋಡ್ಬೇಕು, ನಮ್ಮ ಮುಂದಿನ ಜನಾಂಗ ನೋಡ್ಬೇಕು, ಮುಂದಿನ ಮಕ್ಕಳು ನೋಡ್ಬೇಕು ಇದನ್ನೆಲ್ಲ.
ಅಲ್ಲ, ಅವರು ಎರಡು ಗಂಟೆ ಕೆಲಸ ಮಾಡಿ ಅಷ್ಟು ಚಿಕ್ಕ ಬುಟ್ಟಿಗೆ ಜಸ್ಟ್ ಟೂ ಹಂಡ್ರೆಡ್ ಸಿಗುದಂತೆ ಅವರಿಗೆ ಅಲ್ಲ?
ಹೌದು, ಹಾ, ನಿಜ ನಿಜ. ತುಂಬಾ ಕೆಲಸ ಉಂಟು ಅದರಲ್ಲಿ.
ಹೌದು, ಪೇಷನ್ಸ್ ಬೇಕು.
ಅವರಿಗೆ ಟೂ ಹಂಡ್ರೆಡ್ ಬರ್ಲಿಕ್ಕಿಲ್ಲ ಆದ್ರೆ
ಬಟ್ ಒಂದು ಬುಟ್ಟಿಗೆ ಅದರಲ್ಲಿ
ಅದರ
ಹಾ ಎಲ್ಲ.
ರಾ ಮೆಟೀರಿಯಲ್ಸ್ ಇದೆಲ್ಲ ತೆಗೆದ್ರೆ ಎಂತ ಉಳಿತದೆ ಅಂತ.
ಅದೆಲ್ಲ ತೆಗ್
ಮನೆ ಇದು ಮನೆ ನೋಡಿ,
ಇದೊಂದು ಮನೆ, ಇದರೊಳಗೆ ಮಾಡುದಾ ಇದು?
ಅಲ್ಲ, ಅದು ಮನೆ ಬಿಲ್ಡ್ ಮಾಡಿಟ್ಟದ ಅಂತ. ಲೈಕ್ ಎಂತ ವುಡನ್ ಅಲ್ಲ ಎಲ್ಲ ಫ್ರಂಟ್.
ಫ್ರಂಟ್ ವುಡನ್ ಅಲ್ಲ, ವುಡನ್.
ಹೌದು
ಈವನ್ ಕೆಳಗೆ ಸಹ ವುಡನ್ ಹಾಕಿದ್ದು ನೋಡಿ.
ನೋಡಿ, ಫುಲ್ ವುಡನ್. ಹೌದೌದು, ಫ್ಲೋರ್ ಕೂಡ ವುಡನ್ನೇ ಮಾಡಿದ್ದಾರೆ.
ವುಡನ್ ಹಾಕಿ
ಕಂಬದ ಇಟ್ಟಿದ್ದಾರೆ ನೋಡಿ, ಮರದ ರಥ ಇದು, ಹಳೆ ಕಾಲದ ರಥ ಇದು.
ಹಾ,
ಅದು ಹಾ ನೋಡ್ಲಿಕ್ಕಾಗಿ ಇಟ್ಟಿದ್ದಾರೆ.
ಒಳ್ಳೇದುಂಟಲ್ಲ.
ಅದು ಮೊದಲ ರಥ ಎಲ್ಲ ಹೇಗಿರ್ತದೆ ಅಂತ ನೋಡ್ಲಿಕ್ಕಾಗಿ ಇಟ್ಟಿರ್ತಾರೆ.
ಹಾ,
ಇಲ್ಲಿ
ಜಾಕ್ ಫ್ರೂಟ್ ನೋಡಿ ಒಂದು ಮರದಲ್ಲಿ ಎಷ್ಟಾಗಿದೆ.
ಹೌದಾ, ಕೈ
ಮನೆಯಲ್ಲಿ ಬೆಳೆಸಿದ್ರು ಆಗಲ್ಲ
ಇದು ಮೋಸ್ಟ್ಲಿ ಎಲ್ಲಾ ದೇವಸ್ಥಾನದ ರಥ ಆಗಿರ್ಬೋದು ಮ್ಯಾಮ್.
ಅಲ್ವಾ?
ಹೌದು, ಇದು ಹಳೆ ಕಾಲದ್ದು ತಂದಿಟ್ಟಿದ್ದಾರೆ.
ಹಾಗೆ ಇತ್ತಾ
ನನ್ನ ಅಜ್ಜಿನ ಮನೆ ಈಗಲೂ ಹಾಗೇನೆ ಉಂಟು. ನನ್ನ ಅಜ್ಜಿ ಮನೆ ಒಂದು ಈಗಲೂ ಹಾಗೇನೆ.
ಮಣ್ಣಿನ ಮನೆ?
ದೇವರು, ಮತ್ತೆ ಇದು ನಾಗಬ್ರಹ್ಮ ದೇವರು, ಅದು ವಿಷ್ಣು ದೇವರು, ಮತ್ತೆ ಇಲ್ಲಿ ಇದು
ಹಾ, ಹ್ಮ್, ಚಂದ ಉಂಟು ಮಾತ್ರ ಅಲ್ಲ.
ಇದು ನೋಡಿ ಕೂರ್ಮಾವತಾರ, ಕೂರ್ಮಾವತಾರ ನೋಡಿ, ವಿಷ್ಣುವಿನ ಅವತಾರ ಇದು.
ಕೂರ್ಮ, ಇದು ಮತ್ಸ್ಯ ಅವತಾರ, ಇದು ನಾಗಬ್ರಹ್ಮ ದೇವರು, ನಾಗಬ್ರಹ್ಮ.
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವಾಮನ ಅವತಾರ.
ನಾವೀಗ ನೆಕ್ಸ್ಟ್ ಕೈಮಗ್ಗ ವಿಭಾಗಕ್ಕೆ ಬಂದ್ವಿ. ಬನ್ನಿ, ಇಲ್ಲಿ ಹೊಸತಾದ ಏನಾದರೂ ಕಲ್ತು ಬರುವ.
ಕೈಮಗ್ಗ ಅಂದ್ರಿಂದ ಪಾದರಕ್ಷೆಗಳನ್ನು ಕಳಚಿಟ್ಟು ಬನ್ನಿ ಅಂತ ಬರೆದಿದ್ದಾರೆ.
ಹೌದು, ಫಸ್ಟ್
ನಾವು ಮೊದಲು ಚಪ್ಪಲ್. ಮಗ್ಗದ ಸೀರೆ ಮಾಡುದು, ಮಗ್ಗದ ಖರ್ಚಿಪ್ಪುಗಳನ್ನು ಸೇಲ್
ಹಾಂ,
ನೇಯ್ತಾ ಇದ್ದಾರಾ?
ಮಾಡ್ತಾರೆ.
ಓ, ಅದು ಹೀಗೆ ಆಗ್ತದೆ.
ಹೇಗೆ ಸ್ಟಾರ್ಟ್ ಮಾಡಿ ಒಮ್ಮೆ.
ಓ, ಇಲ್ಲಿಂದ ಪ್ಲೈನ್
ಇಲ್ಲಿ ಮಾಡಿದ್ದಾರೆ.
ನನಗೆ
ಇಲ್ಲಿದು ಥ್ರೆಡ್ಸ್.
ಇದು ನೋಡಿ ನೂಲಿಂದ ಇದು ಹೀಗೆ ಬರುದು.
ಹ್ಮ್,
ಇಲ್ಲಿ ನೋಡಿ ರೆಡಿ ಆಗಿದೆ ಬಟ್ಟೆ ನೋಡಿ, ರೋಲ್ ಆಗ್ತದೆ ನೋಡಿ ಬಟ್ಟೆ.
ಹೌದು, ರೆಡಿಯಾಗಿಲ್ಲ. ರೋ
ಇದು ಈ ಸೆಕೆಗೆ ತುಂಬಾ ಒಳ್ಳೇದು. ಈ ಸೆಕೆಗೆ ಕಾಟನ್ ಬಟ್ಟೆ ಉಂಟಲ್ಲ,
ಕಾಟನ್ ಅಲ್ಲ
ಇದು ಯಾವುದು
ಈ ಸೆಕೆಗೆ ತುಂಬಾ ಒಳ್ಳೇದು.
Shirt piece.
Towel towel ಇಲ್ಲಿ ಟವಲ್ ಸೇಲ್ ಮಾಡ್ತೀರಾ ನೀವು?
ಈ ಜೂದ ಹತ್ರ ಸೇಮ್ ಜೂದ ಇಲ್ಲಿ ಕೂಡ ಇತ್ತು, ಬಂದ್ ಮಾಡಿದ್ದಾರೆ.
ಹಾ, ಝೂ ಅದ್ರ ಹತ್ರ ಸೇಲ್.
ಅಲ್ಲಿ ಜೂದ ಹತ್ರ.
ಹೌದಾ? ಸಾರಿ ಎಲ್ಲ ಮಾಡುದು ನೀವು ಮನೆಗೆ? ಅದೀಗ ವರ್ಕ್ ಆಗುದು.
ಬೆಡ್ಶೀಟ್ ಮತ್ತೆ ಟವಲ್ ಎರಡು.
ಹಾ, ಇದು ಬೆಡ್ಶೀಟ್.
ಹಾ ನೋಡಿ ಬೆಡ್ಶೀಟ್ ಆಗಿದೆ ನೋಡಿ
ನೀವು ಸೆಟ್ ಮಾಡ್ತಾ ಹೋಗ್ಬೋದು.
ಅದು. ಹೇಗೆ ನೂಲು ಅಷ್ಟು ಸೆಟ್ ಮಾಡ್ತೀರಾ?
ಮಾಡ್ಬೋದು ಮಾಡ್ಬೋದು.
ಇದು. ಯಾ, ಈ ಫ್ಲವರ್ ಮಾಡಲಿಕ್ಕೆ ಈ ಫ್ಲವರ್ ಮಾಡಲಿಕ್ಕೆ ಅವರು ಹೇಗೆ ಸೆಟ್ ಮಾಡಿದ್ದಾರೆ ನೋಡಿ ಇಲ್ಲಿ.
ಇದು ಎಷ್ಟು ತಗೊಳ್ತಾರೆ ಒಂದು ಬೆಡ್ಶೀಟಿಗೆ?
ಇಷ್ಟು ಕೆಲಸ ಉಂಟು. ನಾವೊಂದು ಬೆಡ್ಶೀಟ್ ಅಂತ ಈಸಿಲಿ ತಗೊಂಡು ಬಿಡ್ತೇವೆ, ಅದರಲ್ಲಿ ಕೆಲಸ ನೋಡಿ ಇಲ್ಲಿ.
ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ದಿವಸ ಬೇಕು. ಇಪ್ಪತ್ತು ದಿವಸ ಬೇಕು.
ಒಂದು ಮಾಡಲಿಕ್ಕೆ ಇಪ್ಪತ್ತು ದಿನ ಬೇಕಾ?
ಆ ಒಂದು ಸಲ ಹಾಕಿದ್ರೆ ನೀವು ಬಾರ
ಇಲ್ಲ, ಇದು ಒಂದು ಸಲ ಹಾಕಿದರೆ ಒಂದು ಹತ್ತು ವರ್ಷ. ಇದು ಮಾತ್ರ ಚೇಂಜ್ ಮಾಡಿದರೆ ಸಾಕು.
ಹಾ ಹಾಕಿ.
ಇದು ಈ ನೂಲು ಮಾತ್ರ, ಈ ನೂಲು ಮಾತ್ರ ಚೇಂಜ್ ಮಾಡಿದರೆ ಸಾಕು, ಖಾಲಿ ಆಗುತ್ತೆ.
ಹಾ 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 ಅದು ನೀವು ಅಲ್ಲಿ ಮೇಲೆ ಹೋಗಿ ಹಾಕ್ಬೇಕಾ ಅದನ್ನು? ಹಾಗೆ ಅದರ ಒಳಗೆ ಹೀಗೆ ಹಾಕ್ಬೇಕಾ?
ಹೌದು, ಅದು ಮೇಲಿಂದ ಕಟ್ಟಬೇಕು.
ಹೌದಾ?
ಅಲ್ಲ, ಅದರಲ್ಲಿ ಈಗ ನೀವು ಒಂದು ಸಲ ಹಾಕಿದ್ರೆ ಈಗ ಇಪ್ಪತ್ತು ವರ್ಷ ಕೆಲಸ ಮಾಡಿ ಎಷ್ಟು ಈಗ ಬೆಡ್ಶೀಟ್ ಬರ್ತದೆ?
ಟ್ವೆಂಟಿ ಡೇಸ್ ಅಲ್ಲಿ ನೀವು ಎಷ್ಟು ಬೇಕಾದರೆ ಮಾಡ್ಬೋದು.
ನಾವು ಹಾಕ್ತಾ ಮಾಡ್ತಾ ಹೋಗ್ತೀರಾ.
ಹಾಂ, ಮಾಡಿ.
ಇದು ರೋಲ್ ಆಗಿ ಈಗ ಅಲ್ಲಿ ನೀವು
ಆ ರೋಳ ಇದು.
ಇದೀಗ ಬೆಡ್ಶೀಟ್ ಆಗಿದೆ ಆಲ್ರೆಡಿ.
ಇಲ್ಲ, ಆಗಿಲ್ಲ, ಇನ್ನು ಅರ್ಧ ಆಗಿದೆ.
ಹಾಂ, ಅರ್ಧ ಆಗಿದೆ.
ಚಂದ ಉಂಟಲ್ಲ ಡಿಸೈನ್?
ಇದು ಡಿಸೈನ್ ವರ್ಕ್ ಎಲ್ಲಿ ನೀವು ಸೆಟ್ ಮಾಡಿ.
ಫಿಟ್ ಮಾಡಿದ ಮೇಲೆ ಎಲ್ಲ ನೂಲೆಲ್ಲ ತುಂಬಬೇಕು.
ಹಾ
ಒಂದೊಂದು ಒಂದು ಮೊದಲೇ ಒಂದೊಂದು
ಅದು ಯಾವ್ದು ಈಗ ಗ್ರೀನ್ ಕಲರ್?
ಇದು ಈ ಮಿಷಿನ್ ಉಂಟಲ್ಲ, ಇದು ಸಾರಿ ಮಾಡುದಂತ, ಆದರೆ ಇದನ್ನು ಸ್ಟಾಪ್ ಮಾಡಿದ್ದಾರೆ. ಇಲ್ಲಿ ಈಗ ಟವಲ್ ಮತ್ತೆ ಬೆಡ್ಶೀಟ್ ಮಾತ್ರ ಮಾಡುದು. ಸಾರಿ ಮಾಡೋ ಮಿಷಿನ್ ಅಂತ ಇದಕ್ಕೂ ಉಂಟು ನೋಡಿ ಅಲ್ಲಿ. ಅದು ಪ್ಲೇಟಲ್ಲಿ ಉಂಟು ಅದರದ್ದು. ವಾ, ರಿಯಲಿ ಗ್ರೇಟ್.
ಡೌನ್.
ಎಷ್ಟು ಉಂಟಲ್ಲ,
ಹೌದು, ನಾಲ್ಕು
ನಾಲ್ಕು ಸಾವಿರ ಇದೆ.
ನಾಲ್ಕು ಸಾವಿರ ಉಂಟಾ
ಸಾವಿರ ಇಂಥದ.
ಸಾವಿರ.
ಇಂಥದ್ದು ಇದಾ?
ಇದರಲ್ಲಿ ಆ ಫ್ಲವರ್ ಅಲ್ಲಿ ಹೂವು ಆಗ್ತದಲ್ಲ, ಅಲ್ಲಿ ಡಿಸೈನ್
ಫ್ಲವರ್ ಬರೋದು ಇಲ್ಲಿ ಇಲ್ಲಿ ಕಾಣುತ್ತೆ.
ಫ್ಲವರ್ ಈ ಥ್ರೆಡ್ಡಿಂದ ಅಲ್ಲ ಸರ್?
ಇಲ್ಲಿ ಇಲ್ಲೇ ಕಾಣುತ್ತೆ.
ಅಲ್ಲಿ ಕಾಣುತ್ತೆ ಅಲ್ಲ ಥ್ರೆಡ್ಡಿಂದ.
ಹಾಂ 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 ಇದು ನಾಲ್ಕು ಸಾವಿರ ಉಂಟಂತೆ, ನಾಲ್ಕು ಸಾವಿರ ಇದು
ತೋರಿಸ್ತೇನೆ ತೋರಿಸ್ತೇನೆ.
ಕಟ್ಟಿಗೆಯಿಂದ ಮಾಡಿದ ಮೂರ್ತಿ.
ಶೋ ಮಾಡಿಟ್ಟಿದ್ದಾರೆ ಥ್ರೆಡ್ಸ್. ಆ ಅರ್ತಿಕಾಯಿ ಮರ ನೋಡಿ, ಅರ್ತಿಕಾಯಿ ಉಂಟು ತುಂಬ.
ಇದು ಅರ್ತಿಕಾಯಿ ಮರ, ಅರ್ತಿಕಾಯಿ ತುಂಬಾ ಇದೆ ಇದರಲ್ಲಿ. ಇದನ್ನು ನೀರಲ್ಲಿ ಹಾಕಿ ನನಗೆ ನನಗೆ ತುಂಬಾ ಇಷ್ಟ ಇದು.
ಇವರಿಗೆ ತುಂಬ ಇಷ್ಟ, ನನಗೆ ಟಿಫಿನಿಗೆ ತಂದರೆ ಕೊಡ್ತಾರೆ, ತಂದು ಕೊಡ್ತಾರೆ ಇವರು.
ತುಂಬಾ ಹಣ್ಣಾಗುವ ತನಕ ಇಡಬಾರ್ದು, ತುಂಬಾ ಬೆಳೆಯುವ ತನಕ ಕೂಡ ಇಡಬಾರ್ದು.
ಉಪ್ಪಿಗೆ ಹಾಕಿದ ಹಾಕಿ. ಅದರಲ್ಲಿ ಈಗ ಹಣ್ಣಾಗಿದೆ.
ತುಂಬಾ ಬೆಳೆದ ಮೇಲೆ ಇಟ್ಟರೆ ಅದು ಎಂತ ಅದರೊಳಗೆ ಇರು ಹೋಗ್ತದೆ.
ಹೌದೌದು, ಹ್ಞೂ, ಅದೀಗ ಹಣ್ಣಾಗಿದೆ.
ಸ್ವಲ್ಪ ಸಾಧಾರಣ ದೊಡ್ಡದಾಗಿರ್ಬೇಕು ಅಷ್ಟೇ. ಉಪ್ಪು ಹಾಕಿ ಉಪ್ಪು ಹಾಕಿ ಜೀರಿಗೆ ಮೆಣಸು ಹಾಕಿ ನೀರು ಹಾಕಿ ಇಡಬೇಕು.
ಚಟ್ನಿ ಮಾಡಿದರೆ
ಒಂದು ಎಂಟು ದಿವಸದ ನಂತರ ತಿಂದ್ರೆ ಗಂಜಿ ಊಟ ಮಾಡ್ಲಿಕ್ಕೆ ಉಂಟಲ್ಲ, ಸೋ ಸೂಪರ್.
ಬೆಸ್ಟ್ ಅಲ್ಲ. ಕೆಲವರ ಬಾಯಲ್ಲಿ ನೀರು ಬಂತು ಇಲ್ಲಿ.
ನಮ್ಮಂತ ವೆಜಿಟೇರಿಯನ್ಗೆ ಅಲ್ವಾ? ಮತ್ತೆ ಎಲ್ಲ ಮಟನ್ ಎಲ್ಲ ತಿನ್ನುವವರಿಗೆ ಹಂಗೆ ಗೊತ್ತಿಲ್ಲ.
ಇದು ಕಲ್ಲಿನ ಕತ್ತನೆಯ ಕೆಲಸ ಇಲ್ಲಿ.
ಕತ್ತಿ ಮಾಡ್ತಾ ಇದ್ರು ಅವರಲ್ಲಿ.
ಮಾಡ್ತಾ ಇದ್ದಾರೆ.
ಹೌದು ನೋಡಿ,
ಎಷ್ಟು ಒಂದು ಕತ್ತಿ ಬೆಲೆ?
ಅದು ಶಾಪಲ್ಲಿ ರೇಟ್ ಮೇಡಮ್.
ಹೌದಾ?
ಹಾಂ ಹಾಂ,
ಆ, ಅಲ್ಲೇ ನೀವು ಹಿಡಿಯುವಂಥದ್ದು.
ಅದೆಷ್ಟು ಟೈಮ್ ಆಗ್ತದೆ ಸರ್ ಒಂದು ಮಾಡಲಿಕ್ಕೆ? ಅದು ಒಂದು ದಿವಸಕ್ಕೆ ಎರಡು ಆಗ್ತದೆ.
ಒಂದು ದಿವಸಕ್ಕೆ ಎರಡು ಕತ್ತಿ ಆಗ್ತದೆ.
ಶೇ, ಒಂದು ಎಂಟು ಗಂಟೆ ಕೆಲಸ ಮಾಡ್ತೀರಾ ಅಂತಲ್ಲ?
ಹೌದು.
ಎಂಟು ಗಂಟೆಯಲ್ಲಿ ಎರಡು ಕತ್ತಿ ಆಗೋದು.
ಅದು ಕತ್ತಿದ ಬಾಯಿ ಹೇಗೆ ನೀವು ತಯಾರು ಮಾಡುದು?
Grinding machine.
ಹಾಂ, ಇದರಲ್ಲೇ ಮಾಡುದು.
ನೋಡಿ ಅವರು ಮಾಡ್ತಾ ಇದ್ದಾರೆ ಕತ್ತಿ.
ಹಾಂ.
ಓಹೋ, ಅದಕ್ಕೆ ತೆಗಿಬೇಕಲ್ಲ.
ಅದರಲ್ಲಿ ಎಷ್ಟು ಕೆಲಸ ಉಂಟಲ್ಲ ಆ ಶೇಪಿಗೆ ಬರಬೇಕಾದ್ರೆ ನೋಡಿ.
ಹ್ಮ್, ಮತ್ತೆ
ಅವ್ರು ಧೈರ್ಯದಲ್ಲಿ ಪೀಸ್ ತೆಗಿತಾ
ಹೌದಲ್ಲ, ನಮ್ಮ ಕೈಯೆಲ್ಲ ನಡುಗ್ಬೋದಾ ಅಂತ.
ಹ್ಮ್,
ತುಳಿ ಬಾಬಾ ಕತ್ತಿ.
ನೈಸ್.
ಗಾಣಕ್ಕೆ ಕಟ್ಟುದಲ್ಲ, ಗಾಣಕ್ಕೆ ಕಟ್ಟುದ್ರಿ ಇದು ಗಾಣ, ಅದು ದನ.
ಅಲ್ಲೊಂದು ಬೆಕ್ಕು ಕೂಡ ಉಂಟು, ಎರಡು ಎತ್ತು.
ಹಾ, ಅದು ಗಾಣದ ಎತ್ತು ಅಲ್ವಾ, ಅದು ಜೋರು ಇರ್ತದೆ. ಅದ್ರ ಕೊಂಬು ನೋಡಿ ಎಷ್ಟು ದೊಡ್ಡದುಂಟಲ್ವಾ.
ಹ್ಮ್, ಅದೇ ಇನ್ನೊಂದರದ್ದು ಕೊಂಬು ನೋಡಿ ಅಂತೆ, ಒಂದು ಸ್ಟ್ರೇಟ್ ಒಂದು ಬೆಂಡ್ ಅಲ್ಲ.
ಹಾ, ಒಂದು ಬೆಂಡಿದೆ.
ಇದದ್ದು ಚಂದ ಉಂಟು ಎರಡು ಕೂಡ.
ಈ ಎತ್ತು ಒಳ್ಳೆದುಂಟು.
ಇಲ್ಲಿ ಅವಲಕ್ಕಿ ಮಾಡುದು, ಕುಟ್ಟಿ ಅವಲಕ್ಕಿ ಮಾಡುದು ಇಲ್ಲಿ.
ಕುಟ್ಟಣದ ಅವಲಕ್ಕಿ ಅಂತ ಹೇಳ್ತಾರೆ ಇದಕ್ಕೆ ಅಲ್ವಾ?
ಹೌದು, ನಾವು ಅಲ್ವಾ ಅಂತ ಎಂಟ್ರೆನ್ಸ್ ಹತ್ರ ಶಾಪ್ ಉಂಟಂತಲ್ಲ, ಅಲ್ಲಿ ತಗೊಳ್ಳುವ ನೋಡಿ.
ಹೌದಾ?
ಹೀಗೆ ಇಲ್ಲಿ ನೋಡಿ ಮಣ್ಣಿನ ಮಡಿಕೆ ಮಾಡಿಟ್ಟಿದ್ದಾರೆ.
ಅಲ್ಲ, ಅಮ್ಮ ನಮ್ಮ ಮಾಡ್ತಿದ್ದದ್ದು ಅದಕ್ಕೆ.
ಇದೆಂತ? ಹ್ಮ್, ಇವರು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೇನೆ ಹೇಳಿದ್ರು. King pot.
You have to mix mud and keep first.
Pay ಮಾಡಿ.
See what an art God has blessed her with.
Wow, nice
Super.
God is great.
finishing.
Wow, super.
ಒಳ್ಳೆದಾಗಿ ಒಂದು ಆಕಾರ ಕೊಟ್ರಲ್ಲ.
Wow, now you see. Wow, clap clap clap. Super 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 ma'am, thank you thank you thank you. ಇವ್ರು ಮಾಡಿ ನೋಡಿ.
ಇದು ಮನೆಯ ದೀಪ ನೋಡಿ.
ಹಾ
ಯಾವುದು ಇದು ನೋಡಿ, ಮನೆಯ ದೀಪ
ಹಾ ನೀವು ಮಾಡಿದ ಇದು ಚಂದಾಗಿದೆ. ಇವರು ಮಾಡಿದಂತಿದ್ದನ್ನು ನೋಡಿ, ಚಂದಾಗಿದೆ.
ಒಳ್ಳೆಯಾಗಿ ತುಂಬಾ ಚೆಂದಾಗಿದೆ.
ಹೌದೌದು, ಒಂದು ಅಲ್ಲ ಕಾನ್ಸೆಪ್ಟ್ ನೋಡಿ, ತಾಯಿ ಮಗು
ಗಣಪತಿ.
ಗಣಪತಿ ಕಾನ್ಸೆಪ್ಟ್ ಒಳ್ಳೆದುಂಟು.
ಮಾತಾಡಕ್ಕೆ ಮಗು.
ಓ ಇದು ತಾಯಿ ಯಾರಾಯ್ತಾ, ಮಗು ನೋಡಿ, ಮಗು ಇಲ್ಲಿ ಉಂಟು, ಅವ್ರು ಫೋನಲ್ಲಿ ಮಾತಾಡ್ತಿದ್ದಾರಂತೆ. ಇದು ಯಾರನ್ನು ನೋಡಿ ಮಾಡಿದ ಅಂತ ನೀವಲ್ವಾ? ಹಾ ಹೌದೌದೌದು,
ಮನೆಯಲ್ಲಿ ಸಂಜೆ ಆಗ್ತೇವಲ್ಲ ಲೋಬನ, ಅದಕ್ಕೆ ಇದು ಇದರಲ್ಲಿ ಹೊಗೆ ಹೋಗ್ತದೆ ಲೋಬನ.
ನಾವು ದುಂಪ ಹಾಕುದು, ನಾವು ದುಂಪ ಹೇಳುದು.
ಆ ಧೂಪ ಹಾಕುದ ನಾವು ಲೋಬನ ಅಂತ ಹೇಳ್ತೇವೆ.
ಹೌದು, ಹಾ ನೈಸ್.
ಧೂಪ ಹಾಕು.
ಇಲ್ಲ ಅದರಲ್ಲಿ ನೋಡಿ, ಇದೆಲ್ಲ ಡ್ರೈ ಆಗಿದೆ, ತುಂಬ ಚೆಂದಾಗಿದೆ. ಡ್ರೈಡ್ ನೋ ಸಿ ಎಷ್ಟು ಫಿನಿಶಿಂಗ್ ಯು ಸಿ. ಈಗ ನಾನು ಇವರ ಹಿಂದೆ ಹೋಗುದು, ಇವರು ಎಕ್ಸ್ಪ್ಲೇನ್ ಮಾಡ್ತಾರಂತೆ ಗೊತ್ತು ಮನೆ ಬಗ್ಗೆ.
ಗುತ್ತಿನ ಮನೆ ಫಸ್ಟ್ ನಾವು ಇಲ್ಲಿಗೆ ಹೋಗ್ಬೇಕು.
ಇಲ್ಲಿ
ನೋಡಿ ಇಲ್ಲಿ ಕುಂಬಳೆ
see, this belongs to my place. Yeah,
ಪಟ್ಟದ ಗಾದಿ ಇದು ಮ್ಯಾಮ್.
ಇಚಿಲಂಪಾಡಿದದು.
ಇದೆಂತ ಗೊತ್ತಿಲ್ಲ ಇದಕ್ಕೆ.
ಹ್ಞೂ
ಇಚ್ಲಂಪಾಡಿ ಗುತ್ತು ಮನೆಯಲ್ಲಿ ಕುಂಬ್ಳೆ ಸೀಮೆಯ ಅರಸರಿಗಾಗಿ ವಿಶೇಷ ವಿಶೇಷವಾಗಿ ಮೀಸಲಿಟ್ಟ ಪಟ್ಟದ ಗಾದಿಯ ಪ್ರತಿಕೃತಿ ಇದು.
ಹಾಂ,
ಅದರ ಪ್ರತಿಕೃತಿ ಇದು.
ಪ್ರತಿಕೃತಿ ಅಲ್ಲ,
ಬರ್ಲಿ ಅಮ್ಮ ಇಡಿ.
ಇದು ಸತ್ಯದ ಚಾವಡಿಯಲ್ಲಿ ಎಲ್ಲ ಮೊದಲೆಲ್ಲ ಹೇಳ್ತಿದ್ರಲ್ಲ, ಸತ್ಯದ ಚಾವಡಿಯಲ್ಲಿ ಆ ಹೇಗೆ ಇದ್ದದ್ದು ಅದರ ಅದರದ ಹಾಗೇನೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ.
ನೋಡಿ ಇಲ್ಲಿ ಉಂಟು. ಮೋಸ್ಟ್ಲಿ ಈಗಿತ್ತ ಅಂತ ನೋಡಿ
ಹೌದು, ಪ್ರತಿ ಪ್ರತಿಕೃತಿ ಇದು.
ಮಾಡಿಟ್ಟಿದ್ದಾರೆ ಅಲ್ಲ. ಹ್ಮ್
ಇದರಲ್ಲಿ ಪ್ರತಿಕೃತಿ ಇದು.
ಹ್ಮ್
ಇದರಲ್ಲಿ ಸತ್ಯದ ಚಾವಡಿಯಲ್ಲಿ ಅರಸರ ಸಿಂಹಾಸನ ಅಂದ್ರೆ ಮೊದಲು ಹೀಗೆ ಇತ್ತ ಅಂತ ಹೇಳಿ, ಮರದ ಸಿಂಹಾಸನ ಹೀಗೆ ಇತ್ತ ಅಂತ ಹೇಳಿ ಇದರ ಮೇಲೆ ಕೂತ್ಕೊಳ್ಬಾರ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ನೈಸ್.
ಇದು ನಂದಳಿಕೆಯಲ್ಲಿರುವಂತಹ ಅರಮನೆಯ ಚಾವಡಿ ಹೀಗಿತ್ತು ಅಂತ ಹೇಳಿ ನೋಡಿ.
ನಂದಳಿಕೆ ಯಾರೋ ಇಲ್ಲಿ ಅಲ್ಲ, ಉಡುಪಿ, ಉಡುಪಿ ಬರ್ತದಲ್ಲ.
ನಂದಳಿಕೆ ಉಡುಪಿಯಲ್ಲಿ ಇದು ನೋಡಿ, ಇದು ಮೇಲೆಲ್ಲ ಮರದ ಕೆಲಸ,
ಇದರದ್ದು ಕೂಡ ನೋಡಿ, ಇಲ್ಲಿಂದ ಅಂಗಳ ಕೂಡ ನೋಡಿ ಖುಷಿ ಆಗ್ತದೆ.
ಮರದ ಕೆಲಸ ಮರದ ಕೆತ್ತನೆಯಿಂದ ಮಾಡಿದ್ದಾರೆ
ಹ್ಮ್
ನೋಡಿ. ಇದು ಹಿಂದೂಗಳ ಮನೆಗಳಲ್ಲೆಲ್ಲ ನೋಡಿ, ಇದು ದೈವದ ಮಂಚ, ದೈವ ದೇವರೆಲ್ಲ ದೈವದ ಮಂಚ ಪರಿಕರಗಳೆಲ್ಲ ಇವೆ ನೋಡಿ ಇಲ್ಲಿ.
ಇಲ್ಲಿ ಉಂಟು ನೋಡಿ,
ಇದು ನೋ ಎಂಟ್ರಿ ಅಂತ ಕೊಟ್ಟಿದ್ದಾರೆ.
ಹೊಸನಕ ಇಲ್ಲಿ ಉಂಟು ನೋಡಿ, ಎಲ್ಲ ಇಟ್ಟಿದ್ದಾರೆ.
ಹಾ, ಇಲ್ಲಿಂದ ಮೋಸ್ಟ್ಲಿ ಇದು ಇದು ಗುತ್ತಿನ ಮನೆ, ಗುತ್ತಿನ ಮನೆ ಮೊದಲೆಲ್ಲ ಮೊದಲ ಕಾಲದಲ್ಲೆಲ್ಲ ಗುತ್ತಿನ ಮನೆಯಲ್ಲಿ ವಾಸವಾಗಿದ್ರಲ್ಲ, ತುಂಬಾ ರಿಚ್ ಇದ್ದವರು, ಶ್ರೀಮಂತರು, ತುಂಬಾ ಹೊಲ ಗದ್ದೆ ಎಲ್ಲ ಇದ್ದವರೆಲ್ಲ ಗುತ್ತಿನ ಮನೆ.
ಇಲ್ಲಿದ್ದಲ್ಲ ಗುತ್ತಿನ ಮನೆ. ಹೌದು. ಹ್ಮ್ ಬಟ್ ಇದು ತುಂಬಾ ಕೂಲ್ ಉಂಟಲ್ಲ, ತುಂಬಾ ಕೂಲ್ ಉಂಟು ಎಲ್ಲ ನೋಡಿ.
ತುಂಬಾ ಕೂಲ್ ಪ್ಲೇಸ್ ಇದು. ಹಾ
ಸೀಲಿಂಗ್ ಎಲ್ಲ ಮರದ್ದು ಎಷ್ಟು ಚಂದಾಗಿದೆ ನೋಡಿ.
ನೋಡಿ ಮನೆ ಹೆಬ್ಬಾಗಿಲೆಲ್ಲ, ಮೊದಲಿನ ಕಾಲದ ಮನೆ ಹೆಬ್ಬಾಗಿಲ ದೊಡ್ಡ ಮರ, ದೊಡ್ಡ ಒಂದು ಮರದಿಂದ ಮಾಡಿದಂತಹ.
ಹ್ಮ್ ನಂಗೆ ಲೈಟ್ ರಿಫ್ಲೆಕ್ಟ್ ಆಗ್ತಾ ಉಂಟು ಇಲ್ಲಿ.
ಹೌದಾ, ದೊಡ್ಡ ಮರದಿಂದ ಮಾಡಿದಂತ ಒಂದು ಬಾಗಿಲು ನೋಡಿ.
ಹ್ಮ್ ನೋಡಿ, ಮಂಚವ ಇದು?
ಇದು ಪಟ್ಟದ ಮಂಚ ಅಂತ ಹೇಳಿ, ಪಟ್ಟದ ಮಂಚ ಅಂತ ಹೇಳಿ ರಾಜರೆಲ್ಲ ಯೂಸ್ ಮಾಡ್ತಿರುವಂತ ಬಾ ಎಂತ ವಿಶ್ರಾಂತಿಗಾಗಿ ಮಂಚವನ್ನು ಉಪಯೋಗಿಸಿ, ಮಲಗಲಿಕ್ಕೆ ಅಂತಲ್ಲ, ವಿಶ್ರಾಂತಿಗಾಗಿ ಇಂತಹ ಮಂಚಗಳನ್ನು ಉಪಯೋಗಿಸ್ತಿದ್ರು ರಾಜರು ಅಂತ ಹೇಳಿ.
ಹೌದು, ಪಟ್ಟದ ಮಂಚ. ರಾಜರೆಲ್ಲ ಯೂಸ್ ಮಾಡ್ತಿದ್ರಲ್ಲ. ಹ್ಮ್ ಹಾ
ಇದು ಭೂತಾರಾಧನೆ ಪರಿಕರಗಳು.
ಇದು
ಮೊದಲೆಲ್ಲ ಜಾಸ್ತಿ ತುಂಬಾ ಇಂಥದ್ದೆಲ್ಲ ತೂಗು ಎಲೆಗಳೆಲ್ಲ ಮಾಡಿ, ಈಗ ಕೂಡ ಜಾಸ್ತಿ ಉಂಟು.
ಹಾ ಹೌದು.
ಒಂದು ದೇವರದೊಂದು ಭಕ್ತಿ ಅದೊಂದು ಗಳು. ಈಗೆಲ್ಲ ಎಂತ ಮಾಡ್ತಾರೆ?
ಇದು ಆ್ಯಕ್ಚುಲಿ ನಾನು ಇದನ್ನೆಲ್ಲ ಕಾಂತಾರ ಮೂವಿಯಲ್ಲಿ ಉಂಟಲ್ಲ, ಚಂದ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ನೋಡಿ ಎಲ್ಲ.
ಹೌದು, ಕಾಂತಾರ ಮೂವಿಯಲ್ಲಿ ಇರ್ತದೆ ನೋಡಿ. ಇದನ್ನೆಲ್ಲ ನೋಡಿ, ಇದೆಲ್ಲ ಮೊದಲೆಲ್ಲ ಹೀಗೆ ಮಾಡ್ತಿದ್ರಲ್ಲ, ಈಗೆಲ್ಲ ಬೆಳ್ಳಿಯಿಂದೆಲ್ಲ ಮಾಡ್ತಾರೆ.
ಇವನ್ ಇದೆಲ್ಲ ಈಗವಾ?
ಹಾ, ದೇವರ ಪರಿಕರಗಳೆಲ್ಲ ಈಗೆಲ್ಲ ಬೆಳ್ಳಿ.
ಅದೆಲ್ಲ ತಾಮ್ರದ್ದಲ್ಲ ಈಗ.
ಹೌದು.
ಹ್ಮ್ ಎಕ್ಸ್ಪ್ಲನೇಷನ್ ಮಾಡುವವರು ಬೇರೆ ಅವರು.
ಇದು
ನೀವು ತುಳುವಲ್ಲಿ ಕೂಡ ಹೇಳ್ಬೋದು, ನೋ ಪ್ರಾಬ್ಲಮ್.
ಇದು ನೋಡಿ ಚಾಪೆ
ಮೊದಲಿದ್ದಲ್ಲ.
ನೋಡಿ, ಇದು ಈಸಿ ಚೇರ್ ಅಂತ ಇಲ್ಲಿ ನೋಡಿ ಮೆಲ್ವೀರ್ ಅವರೇ, ಇಲ್ಲಿ ನೋಡಿ, ಇದು ಈಸಿ ಚೇರ್ ಅಂತ ಹೇಳಿ ಇಚ್ಚರ್ ಅಂತ ಹೇಳ್ತೇವೆ ನಾವು ಇದನ್ನು.
ಚಂದ ಮಾಡಿ ಮಲಗ್ತಿತ್ತು.
ಹಾ,
ಇದು ಮೊದಲೆಲ್ಲ ಯಕ್ಷಗಾನದಲ್ಲೆಲ್ಲ ಇಡ್ತಿದ್ರು, ಕರ್ನಾಟಕ ಮೇಳದ ಯಕ್ಷಗಾನದಲ್ಲಿ ಇದೇ ಇದ್ದದ್ದು.
ಹೌದಾ?
ಸಾಧಾರಣ ಇತ್ತೀಚಿನ ಕಾಲ ಒಂದು ಹದಿನೈದು ವರ್ಷದ ಮುಂಚೆ ಇದನ್ನು ಇಡ್ತಾ ಇದ್ರು, ಈಗ ಇಲ್ಲ.
ಹ್ಮ್
ಹದಿನೈದು ಇಪ್ಪತ್ತು ವರ್ಷದ ಮುಂಚೆ ಇಚ್ಚರ್ ಅಂತ.
ಆದ್ರೆ ಈಗ ಎಲ್ಲರಿಗೂ ಅವಶ್ಯ ಆಸೆ ಆಗ್ತದೆ ಅದಕ್ಕೆ.
ಹಾಗಾದ್ರೆ ಇದು ನಮ್ಮ ಮನೆಯಲ್ಲಿ ಉಂಟು, ಇದು ನಮ್ಮ ಮನೆಯಲ್ಲಿ ಉಂಟು, ಇದು ಇದು ತಂದಿಟ್ಟಿದ್ದೇವೆ ನಾವು.
ಬಟ್ ಇದು ಹೈಟ್ ಜಾಸ್ತಿ ಅಲ್ಲ ಮಂಚ ಕಂಪೇರ್ ಮಾಡಿದ್ರೆ?
ಇಲ್ಲ ಇಲ್ಲ, ಇದು ಚಾಪೆ ಅಂತ ಕರೀದೆ, ಹೀಗೇನೆ ಹೈಟ್ ಇರ್ತದೆ.
ಹೀಗೆಯಾ?
ಹಾ, ಹೀಗೇನೆ.
ಇದು ಮಂಚವೇ, ಇದು ಮರದ ಮಂಚ.
ಅದು ಚಾಪೆ ಅಂತ ಕರೆಯುತ್ತಿದ್ದು ನಾವು.
ಹಾ,
ಇದು ನೋಡಿ, ತುಳುವಲ್ಲಿ ಕಲೇಂಬಿ ಅಂತ ಹೇಳ್ತೇವೆ.
ಇದು ನೋಡಿ, ಇದಾ?
ಹಾ, ನಮ್ಮ ಮನೆಯಲ್ಲೆಲ್ಲ ದಾಸ್ತಾನು ಮಾಡ್ಲಿಕ್ಕೆ ಇಡುದು ಇರುದು ಉಪ್ಪಿನಕಾಯಿ.
ಹಾ, ಓ, ಇದ್ರೊಳಗೆ
ಇದಕ್ಕೆ ಒಂದು ಈಗ ಒಂದು ಹೇಳ್ತೇವಲ್ಲ, ಇದು ಬರ್ತದಲ್ಲ ಈಗ ಒಂದು ಎಂತದದು ಕೆಳಗಿಂತ ಇದು ಮಾಡ್ತಾರೆ, ಇದು ಮಾಡ್ತಾರೆ.
ಮಗಳೇ.
ತುಳುವಲ್ಲಿ ಕಲೇಂಬಿ. ಇದು ನೋಡಿ ಕಂಬಳಿ ಮರದ.
ಕಳೆಂಬಿ, ಕಲ್ಲ ಕಳೆಂಬಿ. ಆ ತುಳುವಿನಲ್ಲಿ ಇದಕ್ಕೆ ಕಲ್ಲ ಕಳೆಂಬಿ ಅಂತ ಹೇಳ್ತಾರೆ.
ವಾವ್.
ಕಲ್ಲ ಕಳಂಬಿದೊಳಗೆ ಇಡ್ತಾರೆ, ಅಡಗಿಸಿ ಎಲ್ಲ ಇಡುವುದ್ರಲ್ಲಿ ಇಡ್ತಾ ಇದ್ರು ಆಯ್ತಾ.
ಹಾ
ಕಳ್ಳರೆಲ್ಲ ಬರ್ತಾರಲ್ಲ,
ನಾವು
ಹಾ,
ಅದಕ್ಕೆಲ್ಲ ಅಡಗಿಸಿ ಇಡ್ತಿದ್ರು. ಮತ್ತೆ ಏನಾದ್ರು ಶೇಖರಣೆ ಮಾಡಿ ಇಡ್ಬೇಕಾದ್ರೆ ಅಕ್ಕಿ ಎಲ್ಲ ಮೊದಲಿನವರೆಲ್ಲ ಅದರಲ್ಲಿ ಇಡ್ತಿದ್ರು.
ಅಲ್ಲ,
nice nice.
ಉಪ್ಪಿನಕಾಯಿ ಇಡ್ತಿದ್ರು. ಇದಕ್ಕೆ ಅಜೆಕೋಲು ಅಂತ ಕರೀತಾರೆ.
ತುಳುವಿನಲ್ಲಿ ಅಜಕೋಲಿ ಅಂತಾರೆ.
Oh, this is nice. ನನಗೆ ಇದಿಷ್ಟ. Makeup table, dressing table is very nice.
ಹಾ, ನೋಡಿ ಅಲ್ಲಿ ಬಾಕ್ಸ್ ನೋಡಿ, ಅದು ಹೋಗ್ಲಿಕ್ಕಿಲ್ವಾ?
ನೋಡಿ, ಅದರದ್ದು ಬಾಕ್ಸ್ ನೋಡಿ ಚಿಕ್ಕದು, ಹೋಗ್ಲಿಕ್ಕಿಲ್ಲ ಆಚೆ.
ತೊಟ್ಟಿಲು ನೋಡಿ, ಮಗುವಿನ ತೊಟ್ಟಿಲು ನೋಡಿ ಅಲ್ಲಿ.
ಮಗುವಿನ ತೊಟ್ಟಿಲು.
ಅಂದ್ರೆ ಮೊದಲು ಮರದ ತೊಟ್ಟಿಲನ್ನೇ ಉಪಯೋಗಿಸಿದ್ರು.
ಇದು ಮಂಚ ನೋಡಿ ಎಷ್ಟು ಹೈಟ್ ಅಲ್ಲ.
ಮರದ ತೊಟ್ಟಿಲು ತುಂಬಾ ಒಳ್ಳೆಯದು, ಮರದಿಂದ ಮಾಡಿದ ವಸ್ತುಗಳು ನಿಜಕ್ಕೂ
ಹಾ
ನೋಡಿ ಅಲ್ಲೇ ಪಕ್ಕದಲ್ಲಿ ಪಡ್ಯ ಇಡುದು.
ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ನೋಡಿ,
ನೋಡಿ ಅದು ನೋಡಿ ಪಡ್ಯ ಅಂತ ಹೇಳ್ತೇವಲ್ಲ ನಾವು, ಉಬ್ಬಿದಡ್ಡಿ ಅಂತ ಹೇಳ್ತಾರೆ ತುಳುವಿನಲ್ಲೇ.
ಅದಲ್ಲ, ಹೌದೌದು.
ಹೌದು, ವೀಳ್ಯದೆಲೆಲ್ಲ ತಿಂದು ಅಜ್ಜಿಯರೆಲ್ಲ ಮಲಗಿದ್ರೆ ಅಲ್ಲೇ ಉಗುಳ್ತಿದ್ರು.
ಹಾ ಹೌದು.
ಹೊರಗೆ ಹೋಗಿದ ತಕ್ಷಣ ರಾತ್ರಿ ಹೊತ್ತು ಕರೆಂಟ್ ಇಲ್ಲ.
ಮೇಲೆ ನೋಡಿ ಸೂಟ್ ಕೇಸಸ್, ಮೇಲೆ ನೋಡಿ ಟ್ರಂಕ್, ಸೂಟ್
ಕೇಸಸ್.
ಹಾ, ಟ್ರಂಕ್ ಎಲ್ಲ,
ಕೇಸ್
ಅಜ್ಜನ ಅಮ್ಮ ಐಟ ಅಜ್ಜನ ಅಂದು ಇತ್ತನತ್ತೆ ಅಮ್ಮ.
ಪೆಟ್ಟಿಗೆಗಳು.
ಅಲ್ಲಿ ನೋಡಿ
ಚಂದ ಮಾಡಿ ಇಟ್ಟಿದ್ದಾರೆ.
ನಿಜಕ್ಕೂ ಇದು ನೋಡುವಂತ ಪ್ರದೇಶ.
ಒಲಿದ್ದು ಇದು ಮಾ ಚಾಪೆ.
ಅಮ್ಮ ಅಮ್ಮ ಇದು ಒಂಜಿ ಅಜ್ಜ ಅಂದು ತೀದಿತ್ತೀರ್
ಹಾ, ಚಾಪೆ ನೋಡಿ ಎಲ್ಲ ಇಟ್ಟಿದ್ದಾರೆ.
ಇಟ್ಕೊಳ್ಳಿ ನೋಡಿ, ಅದು ಚಾಪೆ
ಕಾಸು.
ಮರದ್ದು ಕನ್ನಡಿ ನೋಡಿ, ಕನ್ನಡಿ.
ನೋಡಿ, ಅದಕ್ಕೆ ಚಾಪೆ ಅಂತ ಹೇಳ್ತಾರೆ.
ಅದಕ್ಕೆ ಚಾಪೆ ಹೇಳುದಲ್ಲ, ಅದಲ್ಲ, ಆ ಚಾಪೆ.
ಹೌದು ಹೌದೌದು,
ಒಂಜಿ ಅಜ್ಜ ಒಂಜಿ ಬೇರೆ.
ಇವ ನೋಡಿ ಚಂದ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನಂಗೆ ಇಬ್ಬರು ಕೂಡ ಇವತ್ತು.
ತೆಂಗಿನ ಗರಿಯಿಂದ ಮಾಡಿದ ಚಾಪೆ ಅದು ಅಲ್ವಾ?
New ಇನ್ಫಾರ್ಮೇಶನ್.
ಅಲ್ಲ, ಎಕ್ಸ್ಪ್ಲೇನ್ ಮಾಡುವ ಮಾಡುವ ಅಂತ ಅನಿಸ್ತದೆ ನಮ್ಗೆ. ಈ ಮರದ ಕೆತ್ತನೆಯ ಕೆಲಸಗಳೆಲ್ಲ ನೋಡುವಾಗ ಇಂಥ ಒಂದು ಮನೆ ಉಂಟಲ್ಲ, ಇದರಲ್ಲಿ ವಾಸಿಸುವುದೊಂದು ಪುಣ್ಯ ಖಂಡಿತ.
ಹೌದಲ್ಲ ಅಲ್ವಾ? ಎಷ್ಟು ತಂಪುಂಟು ನೋಡಿ ಅದು ಫಸ್ಟ್.
ನಮ್ಗೆ ಖಂಡಿತ ಸಿಗ್ಲಿಕ್ಕಿಲ್ಲ ನಿಜಕ್ಕೂ. ಹಾ, ಖಂಡಿತ ಇಲ್ಲ.
ಈಗ ಟೆರೆಸ್ ಮನೆಯಲ್ಲೆಲ್ಲ ಎಷ್ಟು ಸೆಕೆ ಆಗ್ತದೆ.
ಇದು ಆರೋಗ್ಯ ಕೂಡ ಉತ್ತಮ ನಮ್ಗೆ, ಆರೋಗ್ಯಕ್ಕೆ ಕೂಡ.
ಹೌದು,
ಕೋಟಿ ಚೆನ್ನಯ್ಯ ದೈವದೊಂದು ಮೂರ್ತಿಯನ್ನು ಹೀಗೆ ಮಾಡಿ ಇಟ್ಟಿದ್ದಾರೆ, ಕತ್ತಿ ಇಟ್ಕೊಂಡು.
ಏನುಂಟು ಏನಿಲ್ಲ ಎಲ್ಲ ಉಂಟು ಇಲ್ಲಿ ಅಲ್ಲ?
ತುಂಬಾ ಖುಷಿ ಆಗ್ತದೆ ನೋಡುವಾಗ. ಖಂಡಿತ ನಮ್ಗೆಲ್ಲ ಸಿಗ್ಲಿಕ್ಕೇನಿಲ್ಲ ಇದ್ರೆ ನೋಡ್ಲಿಕ್ಕೆ.
ನೋಡಿ, ಅದಕ್ಕೆ ಕೊದಂಟಿ ಅಂತ ಕರೀತಾರೆ. ಮುಡಿ ಕಟ್ಟುವಾಗ ಕೊದಂಟಿಯಲ್ಲಿ ಹೊಡೆಯುವುದು.
ಮುಡಿ ಕಟ್ಟುವುದಲ್ಲಿ ತೋರಿಸ್ತಾರೆ ಮ್ಯಾಮ್, ಮುಡಿ ಕಟ್ಟುದು ಹೇಗೆ ಅಂತ ಅಲ್ಲಿ ತೋರಿಸ್ತಾರೆ ನಿಮ್ಗೆಲ್ಲ,
ಎಲ್ಲಿ ಎಲ್ಲಿ? ಹೌದಾ?
ಅಲ್ಲಿ ಉಂಟಲ್ಲ ಅದು ಕೊದಂಟಿಗಳು.
ಅಲ್ಲಿ ಅದು ವಿಡಿಯೋದಲ್ಲಿ ತೋರಿಸ್ತಾರೆ.
ಮತ್ತೆ ಅದು ಇದು ಮಜ್ಜಿಗೆ ಮಾಡುವಂತದ್ದು ಎಂತ ಮಂತ್ ಮಂತ್ ಎಂತ
ಹಾ,
ಮಂತ್ ಮಂತ್ ಹೌದು, ಮಂತ್ ಅಂತ ತುಳುದಲ್ಲಿ ಮಂತ್ ಅಂತ ಹೇಳ್ತಾರೆ.
ಏನೆಲ್ಲ ಉಂಟು.
ಇದು ಇದು ಭತ್ತ ಸಾರಿಸುವಂತದ್ದು, ಧೂಳು ತೆಗಿಲಿಕ್ಕೆ ಭತ್ತದ್ದು ಕೈ ಸೆಟ್.
ಇದು ನೋಡಿ ಕೈ ಸಟ್ಟಿ ಕುಡುಪ ಅಂತ ಹೇಳ್ತೇವಲ್ಲ ನಾವು, ಕೈ ಸಟ್ಟಿ ಅಂತ ಹೇಳ್ತೇವಲ್ಲ, ಅನ್ನ ಬಗ್ಗಿಸ್ಲಿಕ್ಕೆ ಬಸಿಲಿಕ್ಕೆ ಎಲ್ಲ ಉಪಯೋಗಿಸ್ತಾರಲ್ಲ ಅದೇ.
ಹಾ, ಅದೌದೌದು,
ಅದು ದೊಡ್ಡದು, ಅದರಲ್ಲಿ ಇದು
ಅದುಂಟು ಮನೆಯಲ್ಲಿ.
ಹೌದಾ? ನೋಡಿ ಶೇವಿಗೆ ಮಾಡ್ತೇವಲ್ಲ, ಶೇವಿಗೆ ಮಾಡ್ತೇವಲ್ಲ ಅದ್ರ ಮನೆ.
ಹಾ, ಅದರದ್ದು ಮನೆ ಅಲ್ಲ.
ಹಾ, ಸೇವಿಗೆದು ಮನೆ ಅದು.
ಹೌದು.
ನೋಡಿ ಕುಟ್ಟನ, ಕುಟ್ಟುವ ಕುಟ್ಟನ, ಮರದೆಲ್ಲ ಮರದ ವಸ್ತುಗಳು, ಮರದ ಚೇರ್ ಇಟ್ಟಿದ್ದಾರೆ
ಹ್ಮ್, ಎಲ್ಲ ಮರದಿಂದ ಮಾಡಿದ್ದು.
ನೋಡಿ. ಇದರಲ್ಲಿ ಈಗಿನ ಕಾಲದ ಸೇಮಿಗೆ ಮನೆ ಕೂಡ ಉಂಟು,
ಭಗವದ್ಗೀತೆ
ಹಾ ಹೌದು, ಮೊದಲೆಲ್ಲ ಮರದ್ದೇ ಅಲ್ಲ.
ಮೊದಲನೇ ಕಾಲದ ಕೂಡ ಉಂಟು. ಹ್ಮ್ ಇದಕ್ಕಿಂತ ಕಪ್ಪಲ್ ಅಂತ ಹೇಳ್ತಾರಲ್ಲ ಅಂತದ್ದು ಇದು ಮರದ್ದು ಮಾಡಿದ್ದು. ಇದು ಸೋಗಾಗಿ ಬೋಟ್ಲಿ ಕಪ್ಪಲ್ ಅಂತ ಹೇಳ್ತಿದ್ರಲ್ಲ ಅದೇ.
ಇದಾ?
ಆ, ಕಪ್ಪಲ ಮೊದಲೆಲ್ಲ ಹೇಳ್ತಾರೆ ಕಪ್ಪ. ಭಗವದ್ಗೀತೆ ಬುಕ್ ಇಟ್ಟು ಓದ್ತಿದ್ರು ರಾತ್ರಿ ಹೊತ್ತೆಲ್ಲ.
ಹೌದು, ಹಾ, ಮೊದಲಲ್ಲ. ಹಾ ಹಾ ಹಾ,
ನಮ್ಮ ನಮ್ಮನೇಲಿ ಈಗಲೂ ಉಂಟು ಅದು, ಈಗಲೂ ನಾವು ಅದರಲ್ಲಿ ಇಟ್ಟು ಹೋಗ್ತೇವೆ. ಅದು ಓದ್ಲಿಕ್ಕೆಲ್ಲ ಈಸಿ ಆಗ್ತದೆ, ಮೇಲೆ ಸುಲಭ ಆಗ್ತದೆ.
ಹಾಗೆ ಇಲ್ಲಿ ತುಂಬ ಕೂಲ್ ಉಂಟು ಮಾತ್ರ ಅಲ್ಲ. ಈಗ ಇದು ವಿಸಿಟ್ ಆಗಿ ಒನ್ ಅವರ್ ನಡೀಲಿಕ್ಕೆ, ಒನ್ ಕಿಲೋಮೀಟರ್ ನಡೀಲಿಕ್ಕೆ ಉಂಟು.
ಅದು ನೋಡಿ ಇದ್ರದ್ದು ಬಾವಿಗೆ ನೀರು ಸೇದುವಂಥದ್ದು.
ಹಾ, ನೀ ಹೌದು, ನೀರು ಸೇದ್ಲಿಕ್ಕೆ.
ಈಗ ಆಟಿ ಕಡಂಜ ಅಂತ ಹೇಳ್ತಾರೆ, ಆ ಕುಡುಮಿ ನೃತ್ಯ.
ಅದು ಕುಡುಮಿ ನೃತ್ಯ. ಇಲ್ಲಿ ಹೇಗುಂಟು ನೋಡಿ. ಅದಾ?
ಪ್ರಸಿದ್ಧವಾದ ಗಂಡು ಕಲೆ dakshina kannada ಜಿಲ್ಲೆಯಲ್ಲಿ ತುಂಬಾ ಪ್ರಸಿದ್ಧವಾದ ಗಂಡು ಕಲೆ ಯಕ್ಷಗಾನ.
ಎಸ್. ಹ್ಮ್, ಹೌದಲ್ಲ, ಇದು ಮುಡಿ ಕಟ್ಟುದಲ್ಲ.
ಇದು ಮುಡಿ ಕಟ್ಟುವ ವಿಧಾನವನ್ನು ಟಿವಿಯಲ್ಲಿ ತೋರಿಸ್ತಾರೆ ಅವರು, ಇವತ್ತು ಇಲ್ಲಿ ಯಾರಿಲ್ಲ.
అది మున్ను అది ఓల్డ్ video ప్రాజెక్ట్ ఉండేదంట అక్కడ.
ಓ, ಎಲ್ಲ ಭರಣಿಯೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಇದು ಎಂತ?
ನೋಡಿ ವಾಲೆ ಬೆಲ್ಲ, ವಾಲೆ ಬೆಲ್ಲ ಅಂತ ಹೇಳ್ತಾರಲ್ಲ ನಾವು, ವಾಲೆ ಬೆಲ್ಲ ಇದು ಒಳ್ಳೇದು, ಬಾಣಂತಿಯರಿಗೆಲ್ಲ ಕೊಡ್ತಾರಲ್ಲ, ಈಗ ಅದನ್ನು ತೋರಿಸ್ತಾರೆ ಹೇಗೆ ಮಾಡುದಂತ ಹೇಳಿ ಟಿವಿಯಲ್ಲಿ ತೋರಿಸ್ತಾರೆ.
ಹಾ ಹೌದು, ಇದು ನೋಡಿ ಓಲ್ಡ್ ಕಿಚನ್ ಸ್ಟೋರೇಜ್ ಎಲ್ಲ ನೋಡಿ.
ಈಗಿನ ಕಾಲ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಲ್ಲು ನೋಡಿ, ಎಷ್ಟು ದೊಡ್ಡ ಕಲ್ಲು, ಕುಡಿಯುವ ಮನೆ.
ಅದೇ ಎಲ್ಲ ತಾಮ್ರದ ಪಾತ್ರೆ.
ಇಲ್ಲಿ ಈರುಳ್ಳಿ ನೋಡಿದ್ದೀರಾ ಕಟ್ಟಿದ್ದು, ಎಷ್ಟು ಚೆಂದ.
ಹಾ, ನೋಡಿದ್ದೇನೆ.
ಇಲ್ಲಿ ನೋಡಿ ಎಷ್ಟು ದೊಡ್ಡ ಭರಣಿ ಇದೆ ನೋಡಿ.
ನೈಸ್. ಅದು ಶ್ಯಾಮಿಗೆ ಮಾಡುದು ಎಂತ ಅದು?
ಅದು ಶಾಮಿಗೆ ಮಾಡುದು, ಹೌದು ಶೇವಿಗೆ.
ಹಾ, ಇದೆಂತ ಸಂಧ್ಯಾ ಮ್ಯಾಮ್, ನೀರು ತುಂಬಿಸಿಡುದಾ?
ಯಾವುದು ಅದು ನೀರು ತುಂಬಿಸಿಡುವುದು, ಅದು ಕೂಡ ಅಂತ.
ಇಲ್ಲಿ ಇನ್ನೊಂದುಂಟು. ಹಾ,
ಈ ಸ್ನಾನಕ್ಕೆಲ್ಲ ಮೊದಲೆಲ್ಲ ಹೀಗೇನೆ ಸ್ನಾನ ಮಾಡಿಸ್ತಿದ್ದ ಮಾಡ್ತಿದ್ರಂತೆ, ಇಲ್ಲೇ ಸ್ನಾನ ಮಾಡ್ತಿದ್ರಂತೆ.
ಇಲ್ಲಿ ಮಾಡ್ತಿದ್ರಲ್ಲ ಜಗಲಿಯಲ್ಲಿ. ಹಾ
ನೋಡಿ ಇದು ಬಾವಿ ನೋಡಿ, ಹೀಗೆ ಇದಕ್ಕೆ ಹಗ್ಗ ಕಟ್ಟಿ ಹೀಗೆ ಎಳೆತಿದ್ರಂತೆ.
ಹಾ, ನೀರುಂಟಾ?
ನೀರುಂಟಿದ್ರಲ್ಲಿ ತುಂಬಾ ನೀರಿದೆ, ತುಂಬಾ ಮೇಲಿದೆ ನೀರು ನೋಡಿ.
ಓ, ಮೇಲೆ ಉಂಟು ನೀರು.
ಈ ಕಾಲದಲ್ಲಿಯೂ ಕೂಡ ತುಂಬಾ ಸೆಕೆ ಅಲ್ಲ ಈಗ, ಆದ್ರಷ್ಟು ಮೇಲೆ ನೀರಿದೆ ನೋಡಿ.
ಬಾ ಬೆನಿಸ್ತಾ. ಹಾ ಹೌದು,
ಇದು ಹೀಗೆ ಎರಡು ಇಬ್ರು ಎಳೆದಿದ್ರಂತೆ, ಅಲ್ಲಿ ಒಂದು ಎಳೆ ಅಂತ ನೋಡಿ, ಹೀಗೆ ನೀರು ಎಳೆದಿದ್ದಾರೆ ತುಂಬಾ.
ಹೀಗೆ ಅಲ್ಲ.
ಹಗ್ಗ ಏನಂದ್ರೆ ಹಾ, ತುಂಬಾ ಒಳ್ಳೆ ಪ್ರದೇಶ ಇದು ನೋಡಿ.
ಎಷ್ಟು ಚಂದ, ಎಷ್ಟು ಕೂಲ್ ಅಲ್ಲ ಇಲ್ಲಿ ಅಲ್ಲ. ಇಲ್ಲಿ ಕಂಬಳ ನಡೀತಿತ್ತು ಮೊದಲು ಇದೇ ಪ್ಲೇಸಲ್ಲಿ. ಮನೆ ಆಟ ಆಡಲಿಕ್ಕೆ ಮಂಜುಟಿಕಾಯಿ ಕೂಡ ಸಿಕ್ಕಿತು ನೋಡಿ. ಇವತ್ತಿನ ಈ ಇಂಟ್ರೆಸ್ಟಿಂಗ್ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.
ನಾವು ಇಲ್ಲಿಂದ ನಾವು ಹಿಂದಿರುಗುತ್ತಿದ್ದೇವೆ.
ನಿಮ್ಮ ಮಕ್ಕಳನ್ನು ಇಲ್ಲಿ ರಜೆಯಲ್ಲಿ ಕರ್ಕೊಂಡು ಬನ್ನಿ. ಇವರ ಟ್ರೈನಿಂಗ್ ಪ್ರೋಗ್ರಾಮ್ ಕೂಡ ಉಂಟಂತೆ. ಸೆಂಟರಿಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಟ್ರೈನಿಂಗ್ ಯಾರಿಗಾದರೂ ಬೇಕಾದರೆ ಅಲ್ವಾ. Until next time, bye bye.
hmm.